ಏಕ ಬೆಳೆಗೆ ಹೋಗಬಾರ್ದು, ಬಹು ಬೆಳೆಗೆ ಹೋಗ್ಬೇಕು. ನೋಡಿ, ಇದು ಇದು ಕಳೆನಲ್ಲೇ ಬಂದಂಥದ್ದು. ಇದಕ್ಕೆ ಯಾವುದೇ ಔಷಧಿ ಇಲ್ಲ, ಗೊಬ್ಬರ ಇಲ್ಲ. ನಮ್ಮಲ್ಲಿ ಒಂದಿದೆ ಗಿಡ, ಅದು ಗಂಡು ಗಿಡ ಇದೆ, ಅದು ಸಾಕಷ್ಟು ಹೂ ಬಿಡುತ್ತೆ. ಅದು ಬೀಜದಿಂದ ಮಾಡಿರೋ ಅಂಥದ್ದು ಹೂ ಬಿಡುತ್ತೆ. ಬಟ್ ಒಂದು ಇಪ್ಪತ್ತೋ ಹತ್ತೋ ಕಾಯಿ ಮಾತ್ರ. ಕೃಷಿ ಅಂತಂದರೆ ನಾನು ಆದಾಯ ಮಾಡ್ಕೊಳೋದಕ್ಕೆ ನನ್ನ ಗಳಿಕೆಗಾಗಿರೋಂಥ ಒಂದು ಕ್ಷೇತ್ರ ಅಂತೇಳಿ ತಿಳ್ಕೊಂಡಿದ್ದಾರೆ. ನಾವು ಒಂದು ಕಾಫಿ ಗಿಡ ಈ ಮಟ್ಟದ ಫಸಲು ಬರಬೇಕು ಅಂತಂದರೆ ನಾವು ಖರ್ಚು ಮಾಡೋದು ಕೇವಲ ಎಕರೆಗೆ ಕೇವಲ ಆರೂವರೆಯಿಂದ ಏಳು ಸಾವಿರ ಖರ್ಚು ಮಾಡ್ತೀವಿ. ಮೂರು ಸ್ಪ್ರೇ ಕೊಡ್ತಾರೆ, ಮೂರು ಎರಡರಿಂದ ಮೂರು ಸರಿ ಗೊಬ್ಬರ ಕೊಡ್ತಾರೆ. ನಮಗೆ ಈ ಕಾಫಿನಲ್ಲಿ ಒಂದು ಹೊಸ ತಳಿ ಸಿಕ್ತು. ಇಲ್ಲಿ ನಾವು ಗೊಬ್ಬರ ಹಾಕಲ್ಲ, ಅವ್ರು ಗೊಬ್ಬರ ಹಾಕ್ತಾರೆ. ಔಷಧಿ ಹೊಡಿಯಲ್ಲ, ಅವ್ರು ಹೊಡಿತಾರೆ. ಚಿಗುರನ್ನ ಅವರು ತೆಗಿತಾರೆ, ನಾವು ತೆಗಿತೀವಿ. ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ. ನಾನು ಮೂಗ್ತಿಹಳ್ಳಿ, ಚಿಕ್ಕಮಗಳೂರು ತಾಲೂಕು, ಇಲ್ಲಿ ನೈಸರ್ಗಿಕ ಕೃಷಿ ತೋಟ ಮಾಡ್ತಾಯಿದ್ದೀನಿ. ನಾನು ಮೂಲತಃ ತರೀಕೆರೆ, ಅಂದರೆ ಈಗಿನ ಅಜ್ಜಂಪುರ ತಾಲೂಕಿನ ನಾರಾಯಣಪುರದವನು. ಇಲ್ಲಿ ಒಂದು ಪತ್ರಿಕೆ ಮಾಡೋಕ್ಕಾಗಿ ಚಿಕ್ಕಮಗಳೂರಿಗೆ ಬಂದೆ. ಚಿಕ್ಕಮಗಳೂರಿಗೆ ಬಂದು ಒಂದು ಗೆಳೆಯ ಅಂತೇಳಿ ಒಂದು ಡೈಲಿ ಈವ್ನಿಂಗ್ ಪೇಪರ್ನ ಒಂದು ಹದಿನೈದು ವರ್ಷದ ಕಾಲ ಮಾಡಿ ಕರ್ನಾಟಕದ ಧಾರ್ಮಿಕ ಕೇಂದ್ರಗಳ ಬಗ್ಗೆ ಒಂದು ರಿಸರ್ಚ್ ಮಾಡಬೇಕಾಯಿತು. ಆ ಸಂದರ್ಭದಲ್ಲಿ ಸುಮಾರು ಒಂದು ಇಪ್ಪತ್ನಾಲ್ಕು ಸಾವಿರ ಹಳ್ಳಿಗಳನ್ನು ಭೇಟಿ ಕೊಟ್ಟೆ. ಭೇಟಿ ಕೊಟ್ಟು ಅಲ್ಲಿ ಆದಂಥ ಧಾರ್ಮಿಕ ಕಾರ್ಯಗಳ ಬಗ್ಗೆ ಒಂದು ಅಧ್ಯಯನ ಮಾಡ್ಕೊಂಡು ಬಂದು ಬರೆಯೋಕ್ಕೆ ಕೂತಾಗ ಪೇಪರ್ ಡಿಸ್ಟರ್ಬ್ ಆಯಿತು. ಆಗ ಪೇಪರ್ನ ನಿಲ್ಲಿಸಿ ಆ ಬರವಣಿಗೆ ಸಂಶೋಧನಾ ವರ್ಕ್ ಮುಗಿಸಿದೆ. ಮುಗಿಸಿ ಒಂದು ಸಾವಿರದ ನಾನ್ನೂರು ಪುಟದ ಒಂದು ಬುಕ್ ಬಂತು. ಆಮೇಲೆ ಅಗೇನ್ ನಾನು ಪತ್ರಿಕೋದ್ಯಮಕ್ಕೆ ಹೋಗೋದು ಬೇಡ ಅಂತ ಅನಿಸಿ ಇಲ್ಲಿ ಕೃಷಿ, ಯಾಕೆಂದರೆ ನಾನು ಇಪ್ಪತ್ನಾಲ್ಕು ಸಾವಿರ ಹಳ್ಳಿಗಳನ್ನೇ ನೋಡಿದ್ದೆ. ಆ ಸಂದರ್ಭದಲ್ಲಿ ಹಳ್ಳಿಗಳ ಸ್ಥಿತಿ ಮತ್ತು ಅಲ್ಲಿ ಕೃಷಿಕರ ಮನಸ್ಥಿತಿಗಳು ಮತ್ತು ಯುವಕರ ಮನಸ್ಥಿತಿಗಳನ್ನು ಅರ್ಥ ಮಾಡ್ಕೊಂಡು ಬಂದಿದ್ದೆ. ಆ ಕಾರಣಕ್ಕಾಗಿ ಇವತ್ತು ಕೃಷಿ ಬಗ್ಗೆ ನೆಗೆಟಿವ್ ಥಾಟ್ಸ್ ಏನು ನಿರ್ಮಾಣ ಆಗಿತ್ತು ಬಾ ಕರ್ನಾಟಕದಲ್ಲಿ, ಅದನ್ನು ನನ್ನ ಮಟ್ಟದಲ್ಲಿ ಸ್ವಲ್ಪನಾರು ಅದನ್ನು ನಿವಾರಣೆ ಮಾಡಬೇಕು, ಅದೊಂದು ಪಾಸಿಟಿವ್ ಥಾಟ್ ಇಲ್ಲಿ ನಿರ್ಮಾಣ ಆಗಬೇಕು ಅನ್ನೋ ಕಾರಣಕ್ಕಾಗಿ ನಾನು ಆ ವರ್ಕ್ ಮುಗಿದ ಮೇಲೆ ನಾನು ಕೃಷಿಗೆ ಬಂದು ಇಲ್ಲಿ ಜಮೀನು ತಗೊಂಡು ಎರಡು ಸಾವಿರದ ಏಳರಲ್ಲಿ ಇಲ್ಲಿ ಕೃಷಿ ಮಾಡ್ತಾ ಬಂದೆ. ಎರಡು ಸಾವಿರದ ಒಂಬತ್ತು ಹತ್ತರಿಂದನ ಇಲ್ಲಿ ನೈಸರ್ಗಿಕ ಕೃಷಿ ಮಾಡ್ತಾ ಬಂದಿದ್ದು. ಇವತ್ತು ಕೃಷಿ ಪದ್ಧತಿನಲ್ಲಿ ಮೂರು ಪದ್ಧತಿಗಳು ಪ್ರಮುಖವಾಗಿರೋಂಥದ್ದು. ಒಂದು ಎಲ್ರಿಗೂ ಗೊತ್ತಿರೋಂಥದ್ದು ಒಂದು ರಾಸಾಯನಿಕ ಕೃಷಿ, ಇನ್ನೊಂದು ಸಾವಯವ ಕೃಷಿ, ಇನ್ನೊಂದು ನೈಸರ್ಗಿಕ ಕೃಷಿ. ಇವತ್ತು ಸಾವಯವ ಕೃಷಿನಲ್ಲಿ ಮತ್ತು ನೈಸರ್ಗಿಕ ಕೃಷಿನಲ್ಲಿ ಪ್ರಕೃತಿಗೆ ಯಾವುದೇ ಥರದ ತೊಂದರೆ ಆಗಲ್ಲ. ಆದರೆ ರಾಸಾಯನಿಕ ಕೃಷಿನಲ್ಲಿ ಬಹಳ ದೊಡ್ಡ ಪೆಟ್ಟು ಬೀಳ್ತಾ ಹೋಗುತ್ತೆ. ಇವತ್ತು ರಾಸಾಯನಿಕ ಕೃಷಿ ಕೇವಲ ನಮ್ಮ ಭಾರತಕ್ಕೆ ಬಂದು ಒಂದು ಹದಿನಾರು ಅರವತ್ತರಿಂದ ಎಪ್ಪತ್ತು ವರ್ಷ ಆಯಿತು.
ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬಂತು, ಎಪ್ಪತ್ತೈದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಇಂಪ್ಲಿಮೆಂಟೇಷನ್ ಆಯಿತು. ಆ ಇಂಪ್ಲಿಮೆಂಟೇಷನ್ ಆದಮೇಲೆ ರಾಸಾಯನಿಕನ ಬಳಸ್ತಾ ಬಳಸ್ತಾ ಸಾವಿರಾರು ವರ್ಷದಿಂದ ಇದ್ದಂಥ ಆರೋಗ್ಯವಾಗಿದ್ದಂಥ ಈ ನಮ್ಮ ಕೃಷಿ ಭೂಮಿನ ಕೇವಲ ನಲವತ್ತು ವರ್ಷದಲ್ಲಿ ಪರಿಪೂರ್ಣವಾಗಿ ನಾಶ ಮಾಡ್ಕೊಬಿಟ್ಬಿಡ್ತು ಈ ರಾಸಾಯನಿಕ ಕೃಷಿ. ಹಾಗಾಗಿ ಮತ್ತೆ ಪರ್ಯಾಯವಾಗಿ ಉಟ್ಕೊಂಡಂಥದ್ದೇ ನಮ್ಮ ಪೂರ್ವಿಕರು ಏನು ಮಾಡ್ತಾಯಿದ್ರು ಆ ಸಾವಯವ ಕೃಷಿನ. ಆ ಸಾವಯವ ಕೃಷಿ ಹೆಂಗೆ ಅಂದರೆ, ಯಾವ ರೈತ ಸಾವಯವ ಕೃಷಿ ಮಾಡೋಕ್ಕೆ ಹೊರಡ್ತಾನೆ ಆತನಿಗೆ ತನ್ನ ವಸ್ತುಗಳು ಅಂದರೆ ಗೊಬ್ಬರ ಇರ್ಬೋದು, ಬೀಜ ಇರ್ಬೋದು, ಯಾರು ಉತ್ಪಾದನೆ ಮಾಡ್ಕೊಂತಾರಲ್ಲ, ಉತ್ಪಾದನೆ ಮಾಡ್ಕೊಂಡ್ರೆ ಮಾತ್ರ ಸಾವಯವ ಕೃಷಿ ಅದು ಸಕ್ಸಸ್ ಆಗುತ್ತೆ. ಇವು ಇಲ್ಲ ಅಂತಂದರೆ ಅದು ಎಲ್ಲದನ್ನು ಮತ್ತು ಹೊರಗಡೆಯಿಂದನೇ ಕೊಂಡು ಮಾಡೋದ್ರಿಂದನೇ ಅದು ಭಾರಿ ಅಪಾಯಕಾರಿ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಸುಭಾಷ್ ಪಾಳೇಕರ್ ಇರ್ಬೋದು, ಜಪಾನಿನ ಫುಕುವೋಕ ಇರ್ಬೋದು, ಇವರೆಲ್ಲ ಅಧ್ಯಯನ ಮಾಡಿ ತಂದಂಥ ಈ ಸಹಜ ಕೃಷಿ ಅಥವಾ ನೈಸರ್ಗಿಕ ಕೃಷಿ ಏನಿದೆ, ಇದು ಪ್ರಕೃತಿ ಮತ್ತು ರೈತನ ಆರ್ಥಿಕ ಸ್ಥಿತಿ, ರೈತನ ಆರ್ಥಿಕ ಸ್ಥಿತಿ ಮತ್ತು ಪ್ರಕೃತಿಯ ಸುಸ್ಥಿರತೆಗೆ ಈ ಕೃಷಿ ಸಹಾಯ ಮಾಡ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ನಾನು ನೈಸರ್ಗಿಕ ಕೃಷಿ ಮಾಡ್ತಾ ಬಂದಿದ್ದು. ಈ ನೈಸರ್ಗಿಕ ಕೃಷಿ ಮಾಡೋದ್ರ ಜೊತೆಯಲ್ಲಿ ಇಲ್ಲಿ ಏಕ ಬೆಳೆಗೆ ಹೋಗಬಾರ್ದು, ಬಹು ಬೆಳೆಗೆ ಹೋಗಬೇಕು. ನಂದು ಮುಖ್ಯವಾಗಿ ಅಡಿಕೆ ಇದೆ, ಮತ್ತು ತೆಂಗಿದೆ, ಅದ್ರ ಜೊತೆಯಲ್ಲಿ ಜಾಯಿಕಾಯಿ ಇದೆ, ಮತ್ತು ಕಾಫಿ ಇದೆ. ಹಾಗಾಗಿ ಇಲ್ಲೇ ನಿಮಗೆ ನೋಡೋ ಅಂಥ ಒಟ್ಟು ನಾಲ್ಕು ಬೆಳೆಗಳು ಒಟ್ಟು ಇಲ್ಲೇ ಸಿಗ್ತಾ ಹೋಗುತ್ತೆ. ಈ ನಾಲ್ಕು ಬೆಳೆಗಳನ್ನ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಒಬ್ಬ ರೈತನಿಗೆ ಒಂದು ವೇಳೆ ಅಡಿಕೆನಲ್ಲಿ ಪ್ರಕೃತಿ ವಿಕೋಪದಿಂದ ಅದು ಬೆಳೆ ಕುಂಠಿತವಾದರೂ ಅಥವಾ ಮಾರ್ಕೆಟಿಂಗ್ನಲ್ಲಿ ಅದು ರೇಟ್ ಬಿದ್ದು ಹೋದಾಗಲೋ ಅವಾಗ ನಮಗೆ ಕಾಫಿ ಕೈ ಹಿಡಿಯುತ್ತೆ. ಅದ್ರ ಜೊತೆಯಲ್ಲಿ ಜಾಯಿಕಾಯಿ ನಮ್ಮ ಕೈ ಹಿಡಿಯುತ್ತೆ. ಅದ್ರ ಜೊತೆಯಲ್ಲಿ ತೆಂಗು ಸಾಕಷ್ಟು ಇರೋದ್ರಿಂದನ ತೆಂಗು ಮನೆ ಬಳಕೆಗೆ ಮತ್ತು ಸಂದರ್ಭಕ್ಕೆ ಖರ್ಚಿಗೆ ಅದು ಆಗ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ಒಬ್ಬ ರೈತ ಸುಸ್ಥಿರವಾಗಿರಬೇಕು ಅಂತಂದರೆ ಬಹುಬೆಳೆ ಪದ್ಧತಿಗಳನ್ನು ಮಾಡ್ಕೋಬೇಕು. ಆ ಬಹುಬೆಳೆ ಪದ್ಧತಿ ಮಾಡ್ಕೊಂಡಾಗ ಮಾತ್ರ ಒಬ್ಬ ರೈತ ಸುಸ್ಥಿರವಾಗಿರೋದಕ್ಕೆ ಕಾರಣವಾಗುತ್ತೆ. ಹಾಗಾಗಿ ನೈಸರ್ಗಿಕ ಕೃಷಿ ಪ್ರಕೃತಿನ ಸುಸ್ಥಿರವಾಗಿಡೋದಕ್ಕೂ ಮತ್ತು ಈ ನೇಚರ್ನ ಬದುಕ್ತದೀವಲ್ಲ ನಾವೆಲ್ಲ, ಇಲ್ಲಿ ಸಸ್ಯವರ್ಗ ಮತ್ತು ಪ್ರಾಣಿ ವರ್ಗ ಸುದೀರ್ಘವಾಗಿ ಆರೋಗ್ಯವಾಗಿರೋದಕ್ಕೂ ಈ ನೈಸರ್ಗಿಕ ಕೃಷಿ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಜೊತೆಯಲ್ಲಿ ಬಹುಬೆಳೆ ಪದ್ಧತಿ ಒಬ್ಬ ರೈತನ ಆರ್ಥಿಕ ಸ್ಥಿತಿನ ಸುಸ್ಥಿರತೆಗೆ, ಅವನ್ನ ಸುಸ್ಥಿರತೆಗೆ ತರೋದಕ್ಕೆ ಈ ಎಲ್ಲ ಬಹುಬೆಳೆ ಪದ್ಧತಿಗಳು ಸಹಾಯ ಮಾಡ್ತಾ ಹೋಗ್ತವೆ. ಆ ಕಾರಣಕ್ಕಾಗಿ ಒಬ್ಬ ರೈತ ಒಂದು ಬೆಳೆ ಜೊತೆಯಲ್ಲಿ ಹಲವಾರು ಬೆಳೆಗಳನ್ನು ಮಾಡ್ತಾ ಹೋದರೆ ಸಸ್ಟೈನಬಿಲಿಟಿ ಆಗುತ್ತಾನೆ. ಈಗ ನೈಸರ್ಗಿಕ ಕೃಷಿ ನಾವು ಮಾಡಬೇಕು ಅಂತಂದಾಗ ಮುಖ್ಯವಾಗಿ ನಾವು ಕಳೆನೂ ಪ್ರೀತಿ ಮಾಡಬೇಕು. ನೋಡಿ, ಇದು ಕಳೆದ ಆಗಸ್ಟಲ್ಲಿ ಹಾಕಿದಂಥ ಕಾಫಿ ಗಿಡ ಇದು. ಈ ಕಳೆನಲ್ಲೂ ಇದು ಸುಸ್ಥಿರವಾಗಿ ಬರ್ತಾ ಇದೆ ಅಂತಂದರೆ ಇದಕ್ಕೆ ಬೇಕಾದಂಥ ಎಲ್ಲ ಪೋಷಕಾಂಶಗಳು ನೈಸರ್ಗಿಕವಾಗಿ ಅದಕ್ಕೆ ಸಿಗ್ತಾ ಇದೆ. ಇದು ಯಾವುದೇ ಕಳೆ ಈ ಗಿಡಕ್ಕೆ ತೊಂದರೆ ಕೊಡ್ತಾ ಇಲ್ಲ ಅಂತ ಅರ್ಥ. ಹಾಗಾಗಿ ನಾವೇನು ಮಾಡ್ತೀವಿ, ಇದನ್ನು ಸಂದರ್ಭ ಬಂದಾಗ ಈ ಥರದ್ದೊಂದು ಸ್ವಲ್ಪ ಏನಾದ್ರು ಭಾರಿ ಡಿಸ್ಟರ್ಬ್ ಆಯ್ತರೆ ಈ ಥರಕ್ಕೊಂದಿಷ್ಟು ಬಿಡಿಸಿ ನಾವು ಅದನ್ನು ಅದು ಗಾಳಿ ಆಡೋ ಥರಕ್ಕೆ ನಾವು ಮಾಡಿಕೊಟ್ಟಾಗ ಅದು ಬೆಳವಣಿಗೆ ಅದ್ರ ತನ್ನಿಚ್ಚಿ ತಾನೇ ಸುಸ್ಥಿರವಾಗ್ತಾ ಹೋಗುತ್ತೆ. ನೋಡಿ, ಇದು ಇದು ಕಳೆನಲ್ಲೇ ಬಂದಂಥದ್ದು. ಇದಕ್ಕೆ ಯಾವುದೇ ಔಷಧಿ ಇಲ್ಲ, ಗೊಬ್ಬರ ಇಲ್ಲ. ನೈಸರ್ಗಿಕವಾಗಿ ಎಲ್ಲ ಕಳೆಗಳ ಜೊತೆಯಲ್ಲಿ ಅದು ಆರೋಗ್ಯವಾಗಿ ಬರೋದಕ್ಕೆ ಅವಕಾಶ ಮಾಡಿಕೊಡ್ತು. ಅದು ನೈಸರ್ಗಿಕ ಕೃಷಿಯಿಂದ ಮಾತ್ರ ಸಾಧ್ಯವಾಗುತ್ತೆ. ಇನ್ನು ಬೇಳೆ ನಾವು ಸಾವಯವ ಕೃಷಿಯಿಂದನೂ ಸಾಧ್ಯವಾಗಲ್ಲ, ಮತ್ತು ರಾಸಾಯನಿಕ ಕೃಷಿಯಿಂದನೂ ಸಾಧ್ಯವಾಗಲ್ಲ. ಕಾರಣ ಏನು ಅಂತಂದರೆ, ರಾಸಾಯನಿಕ ಕೃಷಿನಲ್ಲಿ ಕೇವಲ ಒಂದು ಎಂಟರಿಂದ ಒಂಬತ್ತು ಪೋಷಕಾಂಶಗಳನ್ನು ಮಾತ್ರ ನಾವು ಕೊಡ್ಬೋದು ಮೇಲಿಂದ. ಸಾವಯವ ಕೃಷಿನಲ್ಲಿ ಹೇಗಾಗುತ್ತೆ ಅಂತಂದರೆ ಕೇವಲ ಮೂವತ್ತರಿಂದ ನಲವತ್ತು ಪೋಷಕಾಂಶಗಳನ್ನು ಮಾತ್ರ ನಾವು ಕೊಡೋಕ್ಕೆ ಸಾಧ್ಯತೆ ಇದೆ. ಆದರೆ ನೈಸರ್ಗಿಕ ಕೃಷಿನಲ್ಲಿ ಒಂದು ವೇಳೆ ಕಳೆ ಜೊತೆಯಲ್ಲೇ ಅದು ಬರಬೇಕು ಅಂತಾದಾಗ ಪರಿಪೂರ್ಣವಾದಂಥ ಪೋಷಕಾಂಶಗಳನ್ನು ಈ ನಿಸರ್ಗ ಈ ಕಳೆಗಳ ಮೂಲಕವಾಗಿ, ಈ ಕಳೆ ಕರಗ್ತಾವಲ್ಲ ಅದ್ರ ಮೂಲಕವಾಗಿ ಪೋಷಕಾಂಶಗಳನ್ನು ರೀಫಿಲ್ ಮಾಡ್ತಾ ಮಣ್ಣಿನಲ್ಲಿ ಸಹಜವಾಗಿ ನಿರ್ಮಾಣ ಆಗೋಂಥ ಸೂಕ್ಷ್ಮಾಣು ಜೀವಿಗಳೇನಿದೆ ಆ ಜೀವಿಗಳು ಈ ಸಸ್ಯಗಳಿಗೆ ಬೇಕಾದಂಥ ಎಲ್ಲ ಪೋಷಕಾಂಶಗಳನ್ನು ಅದು ಸಪ್ಲೈ ಮಾಡೋಂಥ ಕೆಲಸನ ಅದು ಮಾಡ್ತಾ ಹೋಗುತ್ತೆ. ಹಾಗಾಗಿ ನೈಸರ್ಗಿಕ ಕೃಷಿ ಪ್ರಕೃತಿನೇ ಎಲ್ಲ ಜವಾಬ್ದಾರಿ ತಗೊಳೋದ್ರಿಂದನ ನಾವು ಸಸ್ಟೈನಬಿಲಿಟಿ ಆಗಬೇಕು ಮತ್ತು ಆರ್ಥಿಕವಾಗಿ ಸುಸ್ಥಿರತೆ ಮತ್ತು ಜೊತೆಯಲ್ಲಿ ನಾವು ಆರೋಗ್ಯಪೂರ್ಣವಾಗಿ ಬದುಕಬೇಕು ಮತ್ತು ಇತರರು ಬದುಕಬೇಕು ಅಂತಂದರೆ ಈ ನೈಸರ್ಗಿಕ ಕೃಷಿಯಿಂದ ಮಾತ್ರ ಸಾಧ್ಯವಾಗುತ್ತೆ. ಯಾವುದೇ ಸಸ್ಯಕ್ಕೆ ಇದು ನೋಡಿ, ಮೈ ತುಂಬ ಕಳೆ ಇದೆ, ಈ ಕಳೆನಲ್ಲಿ ವೈವಿಧ್ಯತೆ ಇದೆ, ಈ ಎಲೆ ಕಳೆಗಳಿದ್ದಾವೆ, ಇವೆಲ್ಲವೂ ಈ ಥರದವು, ಮತ್ತು ಇದೆಲ್ಲ ಹುಲ್ಲಿನ ಕಳೆ, ಅದ್ರ ಜೊತೆಯಲ್ಲಿ ಗೆಡ್ಡೆ ಕಳೆ ಬರುತ್ತೆ.
ಹೌದು. ಹ್ಮ್ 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 ಹ್ಮ್
ಈ ಎಲ್ಲ ಕಳೆಗಳು ಮತ್ತು ಈ ಎಲ್ಲ ಬೆಳೆಗಳಿಗೆ ಆಹಾರ ಕೊಡೋಂಥದ್ದು ಪೂರಕವಾಗಿ ಆಹಾರ ಸಿಕ್ಕಬೇಕಲ್ಲ, ಹಾಗಾಗಿ ಇದೆಲ್ಲದೂ ಸತ್ತು ಬೀಳುತ್ತೆ, ಅದೇ ಪೋಷಕಾಂಶವಾಗಿ ಕನ್ವರ್ಟ್ ಆಗುತ್ತೆ, ಡಿಕಂಪೋಸ್ ಆದಮೇಲೆ ಪೋಷಕಾಂಶ ಆಗುತ್ತೆ, ಜೊತೆಯಲ್ಲಿ ಬಯೋಮಾಸ್ ಕ್ರಿಯೇಟ್ ಮಾಡುತ್ತೆ, ಆ ಬಯೋಮಾಸೇ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಕಾರ್ಬನ್ನ ಕನ್ವರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಪ್ರತಿ ಕಳೆ ಈ ಭೂಮಿ ಮೇಲೆ ಬೆಳೆಯೋಂಥ ಯಾವುದೇ ಒಂದು ಸಸ್ಯ ತಾನು ಹುಟ್ಟಿದ ಮೇಲೆ ಮಣ್ಣನ್ನು ಫಲವತ್ತತೆ ಮಾಡೋದಕ್ಕೆ, ಮಣ್ಣನ್ನು ಸುಸ್ಥಿರವಾಗಿಡೋದಕ್ಕೆ, ಈ ಭೂಮಿನ ಸುಸ್ಥಿರವಾಗಿಡೋದಕ್ಕೆ ಅದು ನಿಸರ್ಗ ಕಲಿಸ್ಕೊಟ್ರಂಥ ಪಾಠನ ಚಾಚು ತಪ್ಪದೆ ಮಾಡ್ತಾ ಹೋಗ್ತವೆ.
ಹೌದು.
ಯಾಕೆಂದರೆ ಇದು ಹುಟ್ಟುತ್ತೆ, ಹುಟ್ಟಿದ ಮೇಲೆ ಅದು ಸಾಯುತ್ತೆ, ಸತ್ತಾಗ ಎಲೆ ಎಲ್ಲ ಕರಗುತ್ತೆ, ಅದು ಡಿಕಂಪೋಸ್ ಆದಾಗ ಬಯೋಮಾಸ್ ನಿರ್ಮಾಣ ಆಗುತ್ತೆ. ನಿರ್ಮಾಣ ಆದಾಗ ಏನಾಗುತ್ತೆ ಅಂದರೆ ಇದರಲ್ಲಿ ಆ ಬಯೋಮಾಸೆ ಆರ್ಗ್ಯಾನಿಕ್ ಕಾರ್ಬನ್ನ ಕನ್ವರ್ಟ್ ಆಗುತ್ತೆ. ಇದ್ರ ಜೊತೆಯಲ್ಲಿ ಏನಾಗುತ್ತೆ ಅಂದರೆ ಇಷ್ಟೆಲ್ಲ ಕಳೆ ಬೆಳೆದಿದೆ, ಈ ಬೆಳೆದಿರೋದ್ರಿಂದ ಈ ತಳಭಾಗದಲ್ಲಿ ಏನಿದೆ ಇಲ್ಲಿ ಒಂಥರದ ಶುಷ್ಕ ವಾತಾವರಣ ನಿರ್ಮಾಣ ಆಗುತ್ತೆ.
ಹ್ಮ್ ಹ್ಮ್
ಆ ಶುಷ್ಕ ವಾತಾವರಣನೇ ಈ ನ್ಯಾಚುರಲ್ ಕ್ಲೈಮೇಟ್ನ ಕ್ರಿಯೇಟ್ ಮಾಡಿಕೊಡೋದಕ್ಕೆ ಅದು ಆಸ್ಪದ ಮಾಡಿಕೊಡ್ತಾ ಹೋಗುತ್ತೆ.
ಆಸ್ಪದ ಮಾಡಿಕೊಡೋದು
ಹಾಗಾಗಿ ಇಷ್ಟು ಕಳೆಗಳನ್ನು ಮೈತುಂಬ ಬೆಳೆಸಬೇಕು. ನಾನು ಆಗಲೇ ತೋರಿಸಿದ್ನಲ್ಲ ಆ ಸಣ್ಣ ಗಿಡ, ಅದು ಸ್ಪರ್ಧಾತ್ಮಕವಾಗಿ ಬೆಳೀತಾ ಇದೆ ಅದ್ರ ಜೊತೆಯಲ್ಲೇ, ಕಳೆ ಜೊತೆಯಲ್ಲೇ.
ಕಳೆ ಜೊತೆಗೆ.
ಹಾಗಾಗಿ ಅದು ಯಾವುದೇ ಥರದ ಅದು ಸ್ನೇಹ ಡೆವಲಪ್ ಆಯ್ತು ಅಲ್ಲಿ, ಅಲ್ಲಿ ವೈರತ್ವ ಯಾವುದಕ್ಕೂ ಇಲ್ಲವೇ ಇಲ್ಲ ಆ ಸಸ್ಯಕ್ಕೆ.
ಹೌದು.
ಆದರೆ ಕೆಮಿಕಲ್ ಫಾರ್ಮಿಂಗ್ನಲ್ಲಿ ನಾವು ಇದನ್ನೆಲ್ಲ ನಾವು ಗಮನಿಸ್ತಾ ಹೋಗ್ಬೋದು. ಕೆಮಿಕಲ್ ಫಾರ್ಮಿಂಗ್ ಮಾಡಿದಂಥದ್ದು ಅಥವಾ ಸಾವಯವ ಕೃಷಿ ಮಾಡಿದಂಥ ತೋಟಗಳಲ್ಲಿ ಇಷ್ಟೆಲ್ಲ ಕಳೆಗಳು ಬೆಳೀತು ಅಂತಂದರೆ ಯಾವುದೇ ಬೆಳೆ ಉತ್ಕೃಷ್ಟವಾಗಿ ಬರೋಕ್ಕೆ ಅಲ್ಲಿ ಆಸ್ಪದನೇ ಇಲ್ಲ. ಕಾರಣ ಏನು ಅಂತಂದರೆ ನಾವು ಕೊಡೋಂಥದ್ದು ಕೆಲವೇ ಕೆಲವು ಪೋಷಕಾಂಶಗಳು.
ಹೌದು.
ಆ ಪೋಷಕಾಂಶಗಳನ್ನು ಸಪ್ಲೈ ಮಾಡೋದಕ್ಕೆ ಜೀವಾಣುಗಳ ಸಂಖ್ಯೆ ಕಡಿಮೆ ಇರ್ತವೆ. ಆಮೇಲೆ ಇಲ್ಲಿ ಈ ಥರದ ಡೈವರ್ಸಿಟಿ ನಿರ್ಮಾಣ ಆಗಿರಲ್ಲ.
ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಅಲ್ಲಿ ನಾವು ಫೇಲ್ ಆಗ್ತಾ ಹೋಗ್ತೀವಿ. ಆದರೆ ನ್ಯಾಚುರಲ್ ಫಾರ್ಮಿಂಗಲ್ಲಿ ಅಲ್ಲಿ ಫೇಲ್ ಆಗೋ ಸಮಸ್ಯೆನೇ ಇಲ್ಲ. ನಾವು ಪರಿಪೂರ್ಣವಾದಂಥ ಏನು ನೈಸರ್ಗಿಕ ಕೃಷಿ ತತ್ವಗಳಿದೆ, ಆ ತತ್ವಗಳನ್ನು ಪರಿಪೂರ್ಣವಾಗಿ ಅಡಾಪ್ಟ್ ಮಾಡ್ತಾ ಹೋಗ್ಬೇಕು. ಅಡಾಪ್ಟ್ ಮಾಡಿದ್ವಿ ಅಂತಂದರೆ ಏನೂ ಆಗಲ್ಲ, ಎಲ್ಲದನ್ನೂ ನಿಸರ್ಗನೇ ನೋಡ್ತಾ ಹೋಗೋದು. ನೋಡಿ, ಈ ಈ ಬೆಳೆ ಇದು ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳು ಸಸಿ, ಇದು ಒಂಬತ್ತು ತಿಂಗಳು ಸಸಿ ನೋಡಿ, ಎಲ್ಲ ಸ್ಪರ್ಧಾತ್ಮಕವಾಗಿ ಬೆಳೆದು ಈಗ ಅದರ ಬೆಳವಣಿಗೆ ನ್ಯಾಚುರಲ್ ಆಗಿದೆ ಮತ್ತು ಸಹಜವಾಗಿದೆ ಅದರ ಬೆಳವಣಿಗೆ.
ಹ್ಮ್ ಹ್ಮ್ ಹೌದು.
ಆ ಕಾರಣಕ್ಕಾಗಿ ಇಷ್ಟನ್ನು ಅವು ಮಾಡ್ತಾ ಹೋಗ್ತವೆ. ಸಸ್ಯಗಳು, ಆ ಕಳೆಗಳು ಇದು ಪೂರಕವಾಗಿ ಆ ಬೆಳೆಗೆ ಪೂರಕವಾಗಿರುತ್ತೆ, ಈ ಬೆಳೆ ಈ ಕಳೆಗಳಿಗೆ ಪೂರಕವಾಗಿರುತ್ತೆ. ಪೂರಕವಾಗಿದ್ದು ಇಡೀ ಒಂದು ವಾತಾವರಣನ ಏನು ಕ್ಲೈಮೇಟ್ ಕ್ರಿಯೇಟ್ ಮಾಡ್ಬೇಕಲ್ಲ ಅದನ್ನು ಮಾಡ್ತಾ ಹೋಗ್ತವೆ. ನಮ್ಮ ಹಸ್ತಕ್ಷೇಪ ಇರಬಾರ್ದು ಅಷ್ಟೇ. ಇದು ಮೂರು ವರ್ಷದ ನಾಲ್ಕನೇ ವರ್ಷದ ಫಸಲು ನೋಡಿ ಎಷ್ಟು ಬಿಟ್ಟಿದೆ. ಇದು ಮಿನಿಮಮ್ ಅಂತಂದ್ರೂ ಎರಡು ಕೆ ಜಿಯಿಂದ ಮೂರು ಕೆ ಜಿ ಜಾಯಿಕಾಯಿ ಈ ಹಂತದ ಮರದಲ್ಲೇ ಸಿಗುತ್ತೆ.
ಇದರಲ್ಲಿ ಗಂಡು ಹೆಣ್ಣು ಅಂತೆಲ್ಲ ಬರುತ್ತಲ್ಲ, ಹೇಗೆ?
ಬರುತ್ತೆ ಬರುತ್ತೆ ಗಂಡು ಹೆಣ್ಣು ಅಂತ ಬರುತ್ತೆ. ಹಾಗಾಗಿ ಕನಿಷ್ಠ ಒಂದು ಹತ್ತು ಗಿಡಕ್ಕೆ ಒಂದು ಹೆಣ್ಣು ಗಿಡನಾರು ಇದ್ದರೆ ಒಳ್ಳೆಯದು, ಅದು ಪಾಲಿನೇಷನ್ಗೆ ಅನುಕೂಲ ಆಗುತ್ತೆ. ಆಮೇಲೆ ಕಸಿ ಗಿಡನೇ ನಾವು ತಂದು ಮಾಡೋದ್ರಿಂದನ ಅದರಲ್ಲಿ ಒಂದು ಎಂಟು ಹತ್ತರಲ್ಲಿ ಒಂದು ಎರಡೋ ಒಂದೋ ಹೆಣ್ಣು ಗಿಡ ಸಿಗ್ತವೆ, ಇನ್ನು ಉಳಿದಂಥದ್ದೆಲ್ಲದು ಗಂಡು ಹೆಣ್ಣು ಗಿಡನೇ ಸಿಗ್ತವೆ. ಹಾಗಾಗಿ ಇದಾಗುತ್ತೆ. ಇನ್ನು ನಾವು ಬೀಜದ ಸಸಿ ಮಾಡಿದರೆ ನಮ್ಮ ದುರಾದೃಷ್ಟಕ್ಕೋ ಎಂಟು ಗಂಡು ಗಿಡ ಆಗ್ಬೋದು, ಅಥವಾ ನಮ್ಮ ಅದೃಷ್ಟಕ್ಕೆ ಈ ಎಂಟು ಹೆಣ್ಣು ಗಿಡ ಆಗ್ಬೋದು.
ಹ್ಮ್ ಹ್ಮ್
ಅದು ನಿಸರ್ಗ ನಿರ್ಧಾರ ಮಾಡೋಂಥದ್ದು. ಹಾಗಾಗಿ ನಮಗೆ ಆ ಇದು ಬೇಡ ಅಂತ ಹೇಳ್ಬಿಟ್ಟು ನಾವು ಕಸಿ ಗಿಡನೇ ಹಾಕ್ತಾ ಹೋಗ್ತಾಯಿದ್ದೀವಿ.
ಇದು ಬೀಜದಲ್ಲಿ ಮಾತ್ರ ಆ ಸಮಸ್ಯೆ ಇದೆ.
ಆ ಸಮಸ್ಯೆ ಇದೆ, ಬಟ್ ಅದು ಕಸಿ ಗಿಡದಲ್ಲಿ ಆ ಸಮಸ್ಯೆ ಬರಲ್ಲ.
ಅಂದ್ರೆ ಗಂಡಲ್ಲೂ ನಮಗೆ ಆ, ಕಾಯಿ ಬಿಡ್ತದೆ, ಕಾಯಿ ಹೆಚ್ಚಿನ ಮಟ್ಟದಲ್ಲಿ ಬಿಡುವುದಿಲ್ಲ.
ಹಾಂ, ಅಂದರೆ ಸಾ ನಮ್ಮಲ್ಲಿ ಒಂದಿದೆ ಗಿಡ, ಅದು ಗಂಡು ಗಿಡ ಇದೆ, ಅದು ಸಾಕಷ್ಟು ಹೂ ಬಿಡುತ್ತೆ.
ಹಾ ಹಾ
ಅದು ಬೀಜದಿಂದ ಮಾಡಿರೋ ಅಂಥದ್ದು ಹೂ ಬಿಡುತ್ತೆ, ಬಟ್ ಒಂದು ಇಪ್ಪತ್ತೋ ಹತ್ತೋ ಕಾಯಿ ಮಾತ್ರ ಸಿಗುತ್ತೆ ಸಿಗುತ್ತೆ ಕಡಿಮೆ ಇರುತ್ತೆ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಕಾಯಿ ಮಾತ್ರ ಬಿಡುತ್ತೆ, ಕಾಯಿಯ ಪ್ರಮಾಣ ಕಮ್ಮಿ ಇರುತ್ತೆ. ಹಾ ಹಾ
ಹಾಗಾಗಿ ಇನ್ನು ಉಳಿದದ್ದೆಲ್ಲದು ಬೀಜ ಉದುರಿ ಹೋಗ್ಬಿಡುತ್ತೆ. ಇದು ನೋಡಿ ಹೆಣ್ಣು ಗಿಡ, ಇವೆಲ್ಲ ಏನು ನಾವು ಹಾಕಿದ್ದೀವಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಗಿಡ ಇದ್ದಾವೆ.
ಹ್ಮ್ ಹ್ಮ್
ಇವರಲ್ಲಿ ಬಹುತೇಕ ಒಂದು ಮೂರು ಗಂಡು ಗಿಡ ಆಗಿದ್ದಾವೆ, ಇನ್ನೆಲ್ಲವೂ ಫಸಲು ಬರೋ ಅಂಥದ್ದಾಗಿದ್ದಾವೆ. ಇನ್ನೊಂದು ಐದಾರು ವರ್ಷಕ್ಕೆ ಇದರದ್ದು ಕೆನಪಿ ದೊಡ್ಡದಾದ ಮೇಲೆ, ಇದರ ಬೆಳವಣಿಗೆ ಹತ್ರ ಆದಮೇಲೆ ನಾವು ಇದರಲ್ಲಿ ಎಂಟರಿಂದ ಹತ್ತು ಕೆ ಜಿ ಜಾಯಿ ಕಾಯಿನ ನಾವು ನಿರೀಕ್ಷೆ ಮಾಡ್ಬೋದು, ಡ್ರೈನ.
ಡ್ರೈ. ಹಾ ಹಾ
ಆಮೇಲೆ ಒಂದು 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 ಕೆ ಜಿ ಪತ್ರೆನ ನಿರೀಕ್ಷೆ ಮಾಡ್ಬೋದು, ಪತ್ರೆ ನಿರೀಕ್ಷೆ ಮಾಡ್ಬೋದು.
ಪತ್ರೆಯನ್ನ ನಿರೀಕ್ಷೆ ಮಾಡ್ಬೋದು.
ಈ ಕಸಿ ಮಾಡ್ತಾರಲ್ಲ, ಅವಾಗ ಅದು ಹೆಣ್ಣು ಗಿಡದನ್ನೇ ಕಸಿ ಮಾಡೋದ್ರಿಂದ ಆಮೇಲೆ ಬಾಟಮ್ದು ಬೇರೆ ಸಸಿ ಇರುತ್ತೆ, ಅದಕ್ಕೆ ಹೆಣ್ಣು ಗಿಡದನ್ನೇ ಕಸಿನ ಮಾಡೋದ್ರಿಂದನ ಹೆಣ್ಣು ಗಿಡಗಳು ಸಹಜವಾಗಿ ಸಿಗ್ತವೆ.
ಹಾ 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 ಸಹಜವಾಗಿ ಸಿಗ್ತದೆ.
ಬೈ ಚಾನ್ಸ್ ಜೆನೆಟಿಕಲಿ ಪ್ರಾಬ್ಲಮ್ ಆಗಿ ಒಂದು ಎರಡು ಗಿಡಗಳು ಗಂಡು ಗಿಡಗಳನ್ನು ಬರ್ಬೋದು ಆ ಕಸಿನಲ್ಲೂ, ಅದು ಹೇಳೋಕ್ಕಾಗಲ್ಲ, ಜೆನೆಟಿಕಲಿ ಬರೋಂಥ ಸಮಸ್ಯೆಗಳವು.
ಹಾ ಹಾ
ಅದು ಬಂದ್ರೂ ಅದು ಬೇಕು. ಇದನ್ನ ಜಾಯಿಕಾಯಿಗೆ ಪಾಲಿನೇಷನ್ಗೆ ಕನಿಷ್ಠ ಒಂದು ಹತ್ತು ಗಿಡಕ್ಕೋ ಇಪ್ಪತ್ತು ಗಿಡಕ್ಕೋ ಒಂದು ಎರಡು ಗಂಡು ಗಿಡಗಳಿದ್ದರೆ ಒಳ್ಳೆಯದು.
ಒಂದು ಅಥವಾ ಎರಡು.
ಆ ಕಾರಣಕ್ಕಾಗಿ ಅದರ ಬಗ್ಗೆ ತಲೆ ಕೆಡಿಸ್ಕೊಳೋದು ಬೇಡ.
ಈ ಇಲ್ಲಿ ಇಲ್ಲಿ ನಾನು ನಿಮಗೆ ಇನ್ನೊಂದು ಕ್ವಶನ್ ಇದೆ. If in case ನಮ್ಮಲ್ಲಿ ಗಂಡು ಬಂತು, ದೊಡ್ಡದಾಯ್ತು ಅಂದ್ರೆ ಈ ಒಂದು ಹಂತಕ್ಕೆ ಬಂತು, ಒಂದು ಹಂತದಲ್ಲಿ ನಮಗೆ ಗೊತ್ತಾಯ್ತು ಇದು ಗಂಡು ಅಂತ ಹೇಳ್ಬಿಟ್ಟು, ಅದನ್ನು ಮತ್ತೆ ಗ್ರಾಫ್ಟ್ ಮಾಡಿಸಿದ್ರೆ ಮಾಡ್ಬೋದಲ್ವಾ?
ಹ್ಞೂ ಮಾಡ್ಬೋದು ಮಾಡ್ಬೋದು. ಆವಾಗ ನಾವು ಹೆಣ್ಣು ಗಿಡದ್ದು ಈ ಸಕ್ಕರ್ನ ತಂದು ಆ ಗಂಡು ಗಿಡದ ಕಸಿಗೆ ಈ ಒಂದೊಂದು ಬ್ರಾಂಚ್ಗೂ ಪ್ರತಿ ಬ್ರಾಂಚ್ಗೂ ನಾವು ಮಾಡ್ಬೋದು ಕಸಿನ.
ಹಾಂ ಹಾಂ ಪ್ರತಿ ಬ್ರಾಂಚಿಗೂ ಮಾಡ್ಬೋದು.
ಬ್ರಾಂಚ್ಗೂ ಕಸಿ ಮಾಡಿದರೆ ಅದು ಅದು ಫಲ ಕೊಡೋಂಥ ಸಸ್ಯ ಕನ್ವರ್ಟ್ ಆಗುತ್ತೆ. ಅದು
ನಾವು ಅದನ್ನು ಹೆಚ್ಚಾಗಿ ಮಾವಿನ ಹಣ್ಣಿಂದು ಗಿಡಗಳಲ್ಲಿ ನಾವು ಹೆಚ್ಚಾಗಿ ನೋಡ್ತೀವಿ.
ಮಾಡ್ತಾರಲ್ಲ, ಹೌದೌದು ಮಾಡ್ತೀವಲ್ಲ, ಆ ಥರಕ್ಕೆ ಮಾಡ್ಬೋದು ಮಾಡ್ಬೋದು ಮಾಡೋಕ್ಕೆ ಅಭ್ಯಂತರ ಇಲ್ಲ.
ಹಾಂ, ಆ ರೀತಿ ಮಾಡ್ಕೋಬೋದು.
ಬಹುತೇಕ ರೈತರುಗಳಿಗೆ ಇದ್ರ ಕಲ್ಪನೆ ಇರಲ್ಲ, ಮಾಡಬೇಕು ಅಂದರೆ ನೈಸರ್ಗಿಕ ಕೃಷಿನಲ್ಲಿ ಇದನ್ನೆಲ್ಲ ನಾವು ಮಾಡಿದರೆ ಸಸ್ಟೈನಬಿಲಿಟಿ ಬರುತ್ತೆ ಅನ್ನೋದು ಈ ಕಲ್ಪನೆ ಇರಲ್ಲ.
ಅಂದರೆ ಈ ರೀತಿ ಮಾಡಬೇಕು. ಹ್ಞೂ ಹ್ಞೂ
ಅವಾಗೇನಾಗುತ್ತೆ, ಈ ಕಳೆ ನೋಡಿದ ತಕ್ಷಣ ಹೆದರ್ತಾರೆ, ಹೌದು ಹೆಂಗೆ ಕಳೆ ಜೊತೆಯಲ್ಲಿ ಬೆಳೆ ಬೆಳೆಯೋಕ್ಕೆ ಸಾಧ್ಯತೆ ಇದೆ, ಈ ಥರದ್ದೆಲ್ಲ ಅವರು ಪ್ರಶ್ನೆ ಮಾಡ್ತಾ ಹೋಗ್ತಾರೆ.
ಹಾಂ ಹಾಂ ಹೌದು.
ಆವಾಗ ಈಗ ನಮಗೇನಾಗಿದೆ, ಪ್ರಾರಂಭದ ಹಂತದಲ್ಲಿ ಆ ಸಮಸ್ಯೆ ಹೆಚ್ಚು ಇತ್ತು
ಹ್ಞೂ ತುಂಬಾ ಜಾಸ್ತಿ ಇತ್ತು.
ಇತ್ತು ಯಾವಾಗ ನೋಡಿ ಈ ಗಿಡಗಳೆಲ್ಲ, ಈ ಕಾಫಿ ಗಿಡಗಳು ಸಸ್ಟೈನಬಲ್ ಆದವು, ಈ ಥರದ ಕಾಫಿ ಗಿಡಗಳೆಲ್ಲ ಯಾವಾಗ ಡೆವಲಪ್ ಆದವು, ಅಡಿಕೆ ಡೆವಲಪ್ ಆಯಿತು, ಆದಾಗ ಏನಾಯಿತು ಅಂದರೆ ಹೌದಲ್ವ ಈ ಕಳೆ ಜೊತೆನಲ್ಲೂ ಬೆಳೆ ಬರುತ್ತಲ್ವಾ ಅಂತೇಳಿ ಅದನ್ನು ಸೂಕ್ಷ್ಮ ಗಮನಿಸ್ತಾ ಹೋದರು.
ಹಾಂ ಹಾಂ ಹ್ಞೂ ಹ್ಞೂ ಬೆಳೆ ಬರುತ್ತೆ. ಹೌದು,
ಗಮನಿಸ್ತಾ ಹೋದಾಗ ಹೌದು ಕಳೆನೂ ನಮಗೆ ಶತ್ರು ಅಲ್ಲ ಅನ್ನೋದು ಅವ್ರ ಮನಸ್ಸಿಗೆ ಬಂದಿದೆ. ಆದರೆ ಪ್ರಾಕ್ಟಿಕಲ್ಲಾಗಿ ಅವರ ಕೃಷಿ ಭೂಮಿನಲ್ಲಿ ಅಳವಡಿಸ್ಕೊಳೋದಕ್ಕೆ ಇನ್ನೂ ಅವ್ರಿಗೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಕಾರಣ ಏನು ಅಂತಂದರೆ ಅವರು ಕೇವಲ ಪ್ರಕೃತಿನ ಮರೆತು ಕೃಷಿ ಅಂತಂದರೆ ನಾನು ಆದಾಯ ಮಾಡ್ಕೊಳೋದಕ್ಕೆ ನನ್ನ ಗಳಿಕೆಗಾಗಿರೋಂಥ ಒಂದು ಕ್ಷೇತ್ರ ಅಂತೇಳಿ ತಿಳ್ಕೊಂಡಿದ್ದಾರೆ.
ಇನ್ನೂ ಆಗ್ತಾ ಇಲ್ಲ. ಹೌದು.
ಆದರೆ ಇಲ್ಲಿ ಕೃಷಿ ಪುರಾತನ ಕಾಲದಿಂದನೂ ಹೇಗಿತ್ತು ಅಂತಂದರೆ ನಿಸರ್ಗ ಮತ್ತು ನಮ್ಮ ಬದುಕನ್ನು ಸಮೀಕರಿಸಿ ಮಾಡ್ತಾ ಹೋಗ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಭಾರತೀಯ ಕೃಷಿ ಸಂಸ್ಕೃತಿ ಮತ್ತು ಭಾರತೀಯ ಸಂಸ್ಕೃತಿನಲ್ಲಿ ಭೂಮಿನ ಯಾರು ಭೋಗ ವಸ್ತು ಅಂತೇಳಿ ಯಾರೂ ಕಲ್ಪನೆ ಮಾಡ್ಕೊಂಡಿರಲಿಲ್ಲ. ಭೂಮಿ ನಮಗಿದು ಪೂಜ್ಯ ಪೂಜ್ಯ ವಸ್ತು ಅಂತೇಳಿ ತಿಳ್ಕೊಂಡಿದ್ರು ಈ ಮಣ್ಣು, ಈ ಭೂಮಿನ. ಹಾಗಾಗಿ ನಾವು ಭೂಮಿನ ಆರಾಧಿಸ್ತೀವಿ, ಅದನ್ನು ದೇವತೆ, ತಾಯಿ ಈ ಥರದ ಸಮಾನ ಸ್ಥಿತಿನಲ್ಲಿ ಹೋಲಿಕೆ ಮಾಡ್ಕೊಂಡು ನಾವು ಅದನ್ನು ಆರಾಧಿಸ್ತೀವಿ. ಆರಾಧಿಸೋದ್ರಿಂದನ ನಮಗೆ ಈ ಭೂಮಿ ಮೇಲೆ ಗೌರವ ಹೆಚ್ಚಾಗಿತ್ತು. ಪಾಶ್ಚಿಮಾತ್ಯರೆಲ್ಲ ಏನು ಮಾಡ್ತಾರೆ ಅಂದರೆ ಭೂಮಿ ಭೋಗ ವಸ್ತು, ಈ ಭೂಮಿ ನಮಗಾಗಿರೋದು, ನಮ್ಮ ಲೋ ನಮ್ಮ ಲೋಭಗಳನ್ನ ಆಸೆಗಳನ್ನೆಲ್ಲ ಈಡೇರಿಸೋದಕ್ಕಿರೋದು ಅನ್ನೋ ಒಂದು ಕಲ್ಪನೆ ಇತ್ತು.
ಹೌದು
ಆ ಕಲ್ಪನೆ ಇವತ್ತು ನಮ್ಮ ಭಾರತದ ಕೃಷಿಗೂ ಬಂದ್ಬಿಟ್ಟಿದೆ.
ಹೌದು,
ಹಾಗಾಗಿ ಇವತ್ತೇನು ಮಾಡ್ತಾರೆ ಕೃಷಿಕರು ಅಂತಂದರೆ ಇದನ್ನು ಒಂದು ಯಂತ್ರದ ಥರಕ್ಕೆ ಬಳಸ್ಕೊಂಡು ಇಲ್ಲಿ ದುಡಿಮೆನೇ ಆದ್ಯತೆ ಮಾಡ್ಕೊಂಡು ಇಲ್ಲಿ ಕೆಲಸ ಮಾಡ್ತಾ ಹೋಗ್ತಾರೆ. ಆ ಕಾರಣಕ್ಕಾಗಿ ಕೃಷಿ ಅನ್ನೋದು ಇದೆಯಲ್ಲ, ಮತ್ತು ಈ ಮಣ್ಣು ಅನ್ನೋದು ಇದೆಯಲ್ಲ, ಈ ಭೂಮಿ ಅನ್ನೋದು ಇದೆಯಲ್ಲ, ಇದು ಪ್ರಕೃತಿ ನಮಗೆ ಪೂಜ್ಯ ಭಾವನೆಯಿಂದ ಅದನ್ನು ಪೂಜ್ಯತೆಯಿಂದ ನಾವು ನೋಡಿದಾಗ, ಅದು ಗೌರವ ಕೊಟ್ಟಾಗ ಈ ಮಣ್ಣನ್ನು ನಾವು ಯಾವುದೇ ಥರಕ್ಕೆ ಅರಟಾಗ್ದಂಗೆ ನಾವು ಜೀವನ ಮಾಡ್ಬೋದು ಮಾಡ್ಬೋದು.
ಜೀವನ ಮಾಡ್ಬೋದು.
ಹಾಗಾಗಿ ಈಗಿನ ರೈತರುಗಳಿಗೆ, ನಮ್ಮ ರೈತರುಗಳಿಗೆ ಬರಬೇಕದು, ಆ ಭಾವನೆ ಬರಬೇಕು. ಬಂದಾಗ ಮಾತ್ರ ಈ ಮಣ್ಣು ಉಳಿಯುತ್ತೆ, ಈ ಭೂಮಿ ಉಳಿಯುತ್ತೆ. ಸಾವಯವದಲ್ಲೋ ಅಥವಾ ನೈಸರ್ಗಿಕವಾಗಿ ನಾವು ಮಾಡ್ತಾ ಹೋದ್ವಿ ಅಂತಂದರೆ ನೋಡಿ, ಕಳೆ ಕೆಳ ಹಂತದಲ್ಲಿ ಕಳೆ ಬೆಳೆಯುತ್ತಲ್ಲ, ಈ ಬೆಳೆಗೆ ಯಾವುದೇ ಥರದ ತೊಂದರೆ ಕೊಡ್ದಂಗೆ ಆ ಕಳೆ ಅಲ್ಲೇ ಇರುತ್ತೆ, ಬೆಳೆ ಬೆಳೆಯುತ್ತೆ. ಹಾಗಾಗಿ ಕಾಫಿ ಖರ್ಚು ಅವಾಗ ಖರ್ಚು ಎಷ್ಟು ಕಡಿಮೆ ಆಯಿತು. ಈಗ ನಾವು ಇದನ್ನು ಅಗತ್ಯ ಮಾಡಬೇಕು, ಕಳೆ ಬಂದ ಕಳೆನಾಶಕ ಹೊಡಿಬೇಕು ಅಥವಾ ಕಳೆ ಕೊಚ್ಚಬೇಕು, ಮತ್ತೆ ಗೊಬ್ಬರ ಹಾಕಬೇಕು, ಇವೆಲ್ಲವೂ ಬರ್ತಾ ಹೋಗ್ತಾ ಅವಾಗ ಅಧಿಕವಾದಂಥ ಖರ್ಚು ನಿರ್ಮಾಣ ಆಗ್ತಾ ಹೋಗುತ್ತೆ.
ಹೌದು.
ಹಾಗಾಗಿ ನಮಗೆ ಗೊಬ್ಬರದ್ದು ಉಳಿತು, ಆಮೇಲೆ ಅದರ ಅಗತ್ಯದ ಉಳಿತು, ಕಳೆ ನಾಶ ಮಾಡೋದ್ರದ್ದು ಖರ್ಚು ಉಳಿತು. ಇಷ್ಟೆಲ್ಲ ಉಳಿದಾಗ ನಾವು ಒಂದು ಕಾಫಿ ಗಿಡ ಈ ಮಟ್ಟದ ಫಸಲು ಬರಬೇಕು ಅಂತಂದರೆ ನಾವು ಖರ್ಚು ಮಾಡೋದು ಕೇವಲ ಎಕರೆಗೆ ಕೇವಲ ಆರೂವರೆಯಿಂದ ಏಳು ಸಾವಿರ ಖರ್ಚು ಮಾಡ್ತೀವಿ.
ಎಕರೆಗೆ ಆರೂವರೆಯಿಂದ ಏಳು ಸಾವಿರ ರೂಪಾಯಿ.
ಒಂದು ಎಕರೆಗೆ ಆರೂವರೆಯಿಂದ ಏಳು ಸಾವಿರ ಖರ್ಚು ಮಾಡ್ತೀವಿ. ಹೌದು. ಹಾಗಾಗಿ ಈ ಕೆಮಿಕಲ್ ಫಾರ್ಮಿಂಗ್ನಲ್ಲಿ ಏನು ಎಲ್ಲದಕ್ಕೂ ಖರ್ಚೆ. ಮೂರು ಸ್ಪ್ರೇ ಕೊಡ್ತಾರೆ, ಮೂರು ಎರಡರಿಂದ ಮೂರು ಸರಿ ಗೊಬ್ಬರ ಕೊಡ್ತಾರೆ.
ಹೌದು.
ಇಷ್ಟೆಲ್ಲ ಕೊಟ್ಟು ಅವರು ತೆಗಿಯೋಂಥದ್ದು ಇಳುವರಿನೇ ಅಷ್ಟೇ. ಮ್ಯಾಕ್ಸಿಮಮ್ ಮಿನಿಮಮ್ ಅಂತಂದರೆ ಒಂದು ಐದು ಚೀಲ ತೆಗೆದಿರೋ ನಿದರ್ಶನ ಇದೆ ಪಾರ್ಚ್ಮೆಂಟ್ನ, ಐದು ಚೀಲ.
ಹ್ಞೂ ಹ್ಞೂ ಪಾರ್ಚ್ಮೆಂಟ್ನಲ್ಲಿ.
ಇನ್ನು ಐವತ್ತು ಚೀಲ ತೆಗಿತೀವಿ ಅಂತೇಳಿ ಹೇಳೋ ಅಂಥವ್ರು ಇದ್ದಾರೆ.
ಹ್ಞೂ ಹ್ಞೂ
ಆದರೆ ಐವತ್ತು ಚೀಲ ತೆಗಿತೀವಿ ಅಂತ ಹೇಳೋರು ಇದ್ದಾರಲ್ಲ, ಅವರು ಏಳರಿಂದ ಎಂಟು ಸರಿ ಒಂಬತ್ತು ಸರಿ ರಾಸಾಯನಿಕ ಗೊಬ್ಬರ ಕೊಡ್ತಾರೆ.
ಓ
ಮತ್ತು ಒಂದು ಬೇರೆ ಸೆಕೆಂಡ್ರಿ ನ್ಯೂಟ್ರಿಯೆಂಟ್ಸ್ನ ಸಬ್ ಸಪ್ರೇಟ್ ಕೊಡ್ತಾರೆ ಮತ್ತೆ ಮೂರು ನಾಲ್ಕು ಸರಿನ ವರ್ಷದಲ್ಲಿ.
ಹ್ಞೂ ಹ್ಞೂ
ಆಗ ಏನಾಗುತ್ತೆ ಅಂತಂದರೆ ಒಂದು ಗಿಡಕ್ಕೆ ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಬೆಳೆ ಕೊಡಬೇಕು ಅನ್ನೋ ಒತ್ತಡ ಜಾಸ್ತಿ ಆದಂಗೆ ಆದಂಗೆ ಇದರ ಲೈಫು ಕಡಿಮೆ ಆಗ್ತಾ ಹೋಗುತ್ತೆ.
ಕಡಿಮೆ ಆಗ್ತಾ ಹೋಗುತ್ತೆ.
ಹಾಗಾಗಿ ಇದೊಂದು ಇಪ್ಪತ್ತೈದು ವರ್ಷ ಒಂದು ಗಿಡ ಬದುಕುತ್ತೆ ಅಂತಂದರೆ ಆ ಒತ್ತಡ ನಿರ್ಮಾಣ ಆಗಿ ಫಲನ ಯಥೇಚ್ಛವಾದ ಫಲ ತೆಗಿತೀವಲ್ಲ, ಆ ತೆಗೆದಂಥ ಸಂದರ್ಭದಲ್ಲಿ ಅದು ಕೇವಲ ಹತ್ತು ವರ್ಷಕ್ಕೋ ಹದಿನೈದು ವರ್ಷಕ್ಕೋ ಅದು ನಾಶವಾಗಿ ಹೋಗುತ್ತೆ.
ಹ್ಞೂ ಹ್ಞೂ
ಮತ್ತೆ ನಾವು ಏನಿಂದ ಸ್ಟಾರ್ಟ್ ಮಾಡಬೇಕು ನಮ್ಮ ಕೃಷಿನ. ಆದರೆ ಈ ನ್ಯಾಚುರಲ್ ಫಾರ್ಮಿಂಗಲ್ಲಿ ಹಂಗೆ ಬರಲ್ಲ. ಈ ಕಾಫಿ ವಯಸ್ಸು ಮೂವತ್ತೈದು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ ಅದಕ್ಕೆ ವಯಸ್ಸಿತ್ತು ಅಂತಂದರೆ ಆ ವಯಸ್ಸು ಪೂರ್ಣ ಬದುಕಿ ಅದು ಸಹಜವಾಗಿ ಎಷ್ಟು ಫಲ ಕೊಡಬೇಕಿತ್ತು ಅಷ್ಟು ಫಲನ ಕೊಡ್ತಾ ಅದು ರೈತನಿಗೆ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಇವತ್ತು ಕಾಫಿ ಅದೇ ಕಾರಣಕ್ಕಾಗಿ ಇವತ್ತು ಕಾಫಿ ಒಂದು ಎಕರೆಗೆ ಮೂವತ್ತು ನಲ್ವ ಮುನ್ನೂರು ನಾನ್ನೂರು ಗಿಡ ರೋಬಸ್ಟ ಗಿಡ, ಅರೇಬಿಕಾ ಗಿಡನ ಕಿತ್ತಾಕ್ತಿದ್ದಾರೆ. ಅಲ್ಲಿ ರೋಗ ಬಂತು, ಏನೇನೋ ಕಾರಣಗಳು, ಕೀಟಗಳು ಹಾವಳಿ, ಇವೆಲ್ಲ ಕಾರಣದಿಂದ ಕಿತ್ತಾಕ್ತಾ ಇದ್ದಾರೆ.
ರೋಗ ಬಂತು ಒಂದು
ಆದರೆ ನಮ್ಮಲ್ಲಿ ಅದು ನಂಗೆ ಆಗೋದೇ ಇಲ್ಲ. ನೋಡಿ, ಹೋದನೇ ವರ್ಷದ ಬೆಳೆಗಿಂತ ಮುಂದಿನ ವರ್ಷದ ಬೆಳೆದು ಹೇಗೆ ಸೆಟ್ ಆಗ್ತಾ ಇದೆ ಅಂತೇಳಿ. ಇದು ನಿಸರ್ಗ, ಇದೆಲ್ಲ ಇದು ನಿಸರ್ಗ ಮಾಡಿಕೊಡೋ ಅಂಥದ್ದು. ನೋಡಿ, ಇದಿಷ್ಟು ಮುಂದಿನ ವರ್ಷದ ಫಲದ್ದು.
ಫಲದ್ದು.
ಹಾಗಾಗಿ ನಾವು ಈ ವರ್ಷಕ್ಕಿಂತನೂ ಮುಂದಿನ ವರ್ಷ ಹೆಚ್ಚು ಫಲ ನಿರೀಕ್ಷೆ ಮಾಡ್ತಾ ಇದ್ದೀವಿ ನಮ್ಮ ಬೆಳೆನಲ್ಲಿ.
ಹೌದು.
ಹಾಗಾಗಿ ಇಲ್ಲಿ ನಮಗೇನು ಗಿಡನ ಆರೋಗ್ಯವಾಗಿ ಇಟ್ಕೋಬೇಕು, ಗಿಡ ಸಸ್ಟೈನಬಲ್ ಆಗಿ ಬದುಕಬೇಕು, ಇದಕ್ಕೆ ಪೂರಕವಾದಂಥ ವಾತಾವರಣನ ನಾವು ನಿರ್ಮಿಸಿಕೊಡ್ಬೇಕು.
ಜೊತೆಗೆ ಗಿಡಕ್ಕೂ ಗೊತ್ತಾಗಬೇಕು ನಾನು ಆರೋಗ್ಯವಾಗಿದ್ದೀನಿ, ನಾನು ಸ್ಟ್ರೆಸ್ಸಲ್ಲಿ ಇಲ್ಲ ಅಂತೇಳಿ.
ಗೊತ್ತಾಗಬೇಕು, ಹೌದೌದು ಆರೋಗ್ಯವಾಗಿದ್ದೀನಿ ಅನ್ನೋದು ಗೊತ್ತಾಗಬೇಕು, ಹೌದೌದು ಸ್ಟ್ರೆಸ್ಸಲ್ಲಿಲ್ಲ ಅಂತ ಗೊತ್ತಾಗಬೇಕು.
ಹೌದು.
ಹಾಗಾಗಿ ಇಲ್ಲಿ ಒತ್ತಡ ಕೊಡಬಾರ್ದು.
ಹಾಂ ಹಾಂ
ಆಮೇಲೆ ಸಹಜವಾಗಿ ಒಂದು ಗಿಡ ಯಾಕೆ ಬೆಳಿಬೇಕು, ಆ ಬೆಳೆಯೋದಕ್ಕೊಂದು ವಾತಾವರಣನ ನಿರ್ಮಾಣ ಮಾಡಿಕೊಡ್ಬೇಕು.
ನಿರ್ಮಾಣ ಮಾಡಿಕೊಡ್ಬೇಕು.
ಹಾಗಾಗಿ ನಾವು ಕಾಫಿಗೂ ನಾವು ಅದೇ ವಾತಾವರಣ ನಿರ್ಮಾಣ ಕೊಟ್ಕೊಂಡಿದ್ದೀವಿ, ಅಡಿಕೆಗೂ ಅದೇ ವಾತಾವರಣನ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲದೂ ಸಹಜವಾಗಿ ಬೆಳೀತಾ ಇದೆ. ಅಡಿಕೆಗೆ ನೂರು ವರ್ಷ ವಯಸ್ಸು.
ಹೌದು,
ಆದರೆ ಕೆಮಿಕಲ್ ಫಾರ್ಮಿಂಗ್ನಲ್ಲಿ ಮಾಡೋ ಅಂಥವು ನಲ್ವತ್ತು ವರ್ಷಕ್ಕೆ ಐವತ್ತು ವರ್ಷಕ್ಕೆ ಪೂರ್ಣ ಪ್ರಮಾಣದಲ್ಲಿ ಅದನ್ನು ನಾಶ ಆಗಿ ಹೋಗುತ್ತೆ.
ನಾಶ ಆಗೋಗುತ್ತೆ.
ಆದರೆ ಇದು ಸಹಜವಾಗಿ ಬೆಳೆಯುವಂಥದ್ದು ನೂರು ವರ್ಷದ ತನಕ ಇರುತ್ತೆ. ಎಂಬತ್ತು ವರ್ಷದ ತನಕ ಸಹಜವಾದಂಥ ಉತ್ಪಾದನೆ ಕೊಡ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಎಂಬತ್ತು ವರ್ಷದಿಂದ ಕಡಿಮೆ ಆಗುತ್ತೆ. ಆಗ ನಮ್ಮ ಪೂರ್ವಿಕರು ಏನು ಮಾಡ್ತಾಯಿದ್ರು ಅಂದ್ರೆ ಅಡಿಕೆ ತೋಟದೊಳಗೆ ಅವಾಗ ಅಡ್ಸಸಿ ಹಾಕಿ ಬೆಳೆಸೋರು ಎಂಬತ್ತು ವರ್ಷ ಆದಮೇಲೆ. ಕೆಮಿಕಲ್ ಫಾರ್ಮರು ಮಾಡೋ ಅಂಥ ಕೆಲಸಗಳೇನು ಅಂತಂದರೆ, ಆತ ಕಳೆಗಳನ್ನ ನಿರ್ಮೂಲನೆ ಮಾಡ್ಕೊಳೋದಕ್ಕೆ ಇಲ್ಲದ ಸರ್ಕಸ್ಗಳನ್ನ ಮಾಡಬೇಕಾಗುತ್ತೆ. ಆಮೇಲೆ ಗೊಬ್ಬರ, ಅದರ ನಿರ್ವಹಣೆಗಾಗಿ ಗೊಬ್ಬರಗಳನ್ನ ಹೆಚ್ಚು ಹಾಕಬೇಕಾಗುತ್ತೆ. ಆಮೇಲೆ ರೋಗ ಮತ್ತು ಕೀಟದ ಬಾಧೆಗೆ ಎರಡು ಮೂರು ಸ್ಪ್ರೇ ಕೊಡಬೇಕಾಗುತ್ತೆ. ಮತ್ತು ಕೊಳೆ ರೋಗ ಬರಬಾರ್ದು ಅಂತೇಳಿ ಬೋರ್ಡೋ ಸ್ಪ್ರೇ ಮಾಡಬೇಕಾಗುತ್ತೆ. ಈ ಥರದ್ದು ಮೂರ್ನಾಲ್ಕು ಬೋ ಸ್ಪ್ರೇಗಳು ಮತ್ತು ಒಂದು ಎಂಟು ಒಂಬತ್ತು ಸರಿ ಗೊಬ್ಬರ ಹಾಕೋಂಥದ್ದು, ಇವೆಲ್ಲದರಿಂದ ಏನಾಗುತ್ತೆ ಅಂದರೆ ಒತ್ತಡ ಜಾಸ್ತಿ ಆಗುತ್ತೆ ಆ ಸಸಿ ಮೇಲೆ. ಆದರೆ ನ್ಯಾಚುರಲ್ ಫಾರ್ಮರ್ ನಮ್ಮಂಥವ್ರು ಏನು ಮಾಡ್ಬೋದು ಅಂತಂದರೆ, ಈಗ ನಾವು ಅವರಂತೆಯೇ ಕಾಫಿ ಬೆಳೆದಿದ್ದೀವಿ, ಇಲ್ಲಿ ಬೆಳೆದಿದ್ದೀವಿ, ಸಸ್ಟೈನಬಲ್ ಕಾಫಿ ಬೆಳೆದಿದೆ. ಆ ಬೆಳೆದಾಗಿ ಇಲ್ಲಿ ನಾವು ಮಾಡೋಂಥ ಕೆಲಸಗಳು ಯಾವ್ಯಾವ್ದು ಕಡಿಮೆ ಆಗುತ್ತೆ ಅಂದರೆ, ಈ ಕಳೆ ನಿರ್ಮೂಲನೆ ಮಾಡೋ ಅಂಥದ್ದು, ಅಧಿಕವಾಗಿ ರಾಸಾಯನಿಕ ಗೊಬ್ಬರ ಕೊಡೋ ಅಂಥದ್ದು ಮತ್ತು ಸ್ಪ್ರೇ ಮಾಡೋ ಅಂಥದ್ದು ಇಲ್ಲಿಲ್ಲ. ಹಾಗಾಗಿ ಒಂದು ಕೃಷಿ ಪದ್ಧತಿನಲ್ಲಿ ನಮಗೆ ಬೇಕಾಗಿರೋದು ಕಲ್ಟಿವೇಷನ್ಗೆ ಮತ್ತು ಗೊಬ್ಬರ, ಪೋಷಕಾಂಶಗಳ ನಿರ್ವಹಣೆಗೆ ಮತ್ತು ರೋಗ ಮತ್ತು ಕೀಟ ನಿರ್ವಹಣೆಗೆ ಪ್ರಮುಖವಾದಂಥ ಖರ್ಚು ಬರುತ್ತೆ. ನಮಗೆ ಆ ಮೂರ ಪ್ರಮುಖವಾದಂಥ ಖರ್ಚುಗಳು ನಮ್ಮಲ್ಲಿ ಇಲ್ಲ. ಹಾಗಾಗಿ ನಾವು ಗೊಬ್ಬರ ಹಾಕಲ್ಲ, ಔಷಧಿ ಹೊಡೆಯಲ್ಲ, ಮತ್ತು ಯಾವುದೇ ರಾಸಾಯನಿಕ ಗೊಬ್ಬರ ಮತ್ತು ಔಷಧಿಗಳನ್ನು ಸ್ಪ್ರೇ ಮಾಡದೇ ಇರೋದ್ರಿಂದನ ನಮಗೆ ಪ್ರಮುಖವಾಗಿ ಆ ಮೂರು ಖರ್ಚುಗಳು ನಮಗೆ ಉಳಿತಾಯ ಆಗೋಗ್ಬಿಡುತ್ತೆ. ಉಳಿತಾಯ ಆಗೋದ್ರಿಂದನ ಶೇಕಡ ತೊಂಬತ್ತು ಪರ್ಸೆಂಟ್ ಖರ್ಚು ಏನು ನಾವು ಮಾಡ್ತೀವಿ, ಆ ಕೆಮಿಕಲ್ ಫಾರ್ಮರ್ ಮಾಡೋದ್ಕಿಂತ ನಾವು ತೊಂಬತ್ತು ಪರ್ಸೆಂಟ್ ಖರ್ಚನ್ನು ನಾವಿಲ್ಲಿ ಉಳಿಸೋದ್ರಿಂದ ಅಧಿಕವಾದಂಥ ಖರ್ಚು ಇಲ್ಲಿ ಉಳಿತಾಯ ಆಗುತ್ತೆ. ಇನ್ನು ನಾವು ಕಾಮನ್ನಾಗಿ ಮಾಡ್ತಾ ಇರೋದು ಯಾವುದು ಅಂತಂದರೆ, ಕೆಮಿಕಲ್ ಫಾರ್ಮರು ಈ ಕಂಚಿಗರು, ಈ ಪ್ರೂನಿಂಗು ಎಲ್ಲ ಮಾಡಬೇಕು. ಅದನ್ನು ನಾವು ಸಹಜವಾಗಿ ನಾವು ಮಾಡಲೇಬೇಕು. ಅದೊಂದೇ ಅವ್ರಿಗೂ ನಮಗೂ ಇರೋಂಥ ಒಂದು ಸಮಾನವಾದಂಥ ಕೆಲಸ. ಇಲ್ಲಿ ನಾವು ಗೊಬ್ಬರ ಹಾಕಲ್ಲ, ಅವ್ರು ಗೊಬ್ಬರ ಹಾಕ್ತಾರೆ. ಔಷಧಿ ಹೊಡಿಯಲ್ಲ, ಅವ್ರು ಹೊಡಿತಾರೆ. ಚಿಗುರನ್ನ ಅವರು ತೆಗಿತಾರೆ, ನಾವು ತೆಗಿತೀವಿ. ಇವೆರಡೇ ಒಂದೇ ಕೆಲಸ ಅವ್ರಿಗೂ ನಮಗೂ ಇರೋ ಇರೋಂಥದ್ದು. ಸಾಮಾನ್ಯವಾಗಿ ಆ ರೋಗಗಳು ಬಂದರೆ ಆ ಪರ್ಸೆಂಟೇಜ್ ಕಡಿಮೆ, ನಮಗೆ ಆ ಪರ್ಸೆಂಟೇಜ್ ಕಡಿಮೆ.
ಪರ್ಸೆಂಟೇಜ್ ಕಡಿಮೆ. ನಿಮ್ಮಲ್ಲಿ ಯಾವ್ದಾದ್ರು ರೋಗಗಳು ಇದಾವ?
ಉದಾಹರಣೆಗೆ ತೋರಿಸ್ತೀನಿ ನಾನು ಅದನ್ನು.
ಹಾಂ ಹಾಂ
ಎಲೆ ತುಕ್ಕು ರೋಗ ಅಂತ ಸಹಜವಾಗಿ ಬರುತ್ತೆ.
ಹ್ಞೂ ಹ್ಞೂ
ಎಲೆ ತುಕ್ಕು ರೋಗ ನಮ್ಮಲ್ಲಿ ಬರಲ್ಲ, ಯಾಕೆಂತಂದ್ರೆ ಆ ಸಮಸ್ಯೆನೇ ಇಲ್ಲ.
ಹಾಂ ಹಾಂ
ಎಲ್ಲೋ ಒಂದೊಂದು ಎಲೆನಲ್ಲಿ ನಾವು ನೋಡ್ಬೋದು, ಅದು ನೋಡಿದರೆ ಅದು ನೆಗ್ಸಿಲಬಲ್, ಅದು ಉಪೇಕ್ಷೆ ಮಾಡೋ ಅಂಥದ್ದು.
ಹ್ಞೂ ಹ್ಞೂ
ಅದನ್ನು ಉಪೇಕ್ಷೆ ಮಾಡಿ ಮತ್ತು ನಂತರ ಅದೇ ಗಿಡನೇ ನಿಸರ್ಗ ನೈಸರ್ಗಿಕವಾಗಿ ಮತ್ತೆ ಬದಲಾಯಿಸ್ಕೊಳ್ಳುತ್ತೆ.
ಮತ್ತೆ ಬದಲಾಯಿಸ್ಕೊಳ್ಳುತ್ತೆ.
ಅದು ಬದಲಾಯಿಸ್ಕೊಂಡು ಆ ಶಕ್ತಿ ಅದಕ್ಕೆ ಸಾಮರ್ಥ್ಯ ಇದೆ ಇದಕ್ಕೆ.
ಹ್ಞೂ ಹ್ಞೂ
ಹಾಗಾಗಿ ರೋಗ ನಿರೋಧಕ ಶಕ್ತಿ ಇದಕ್ಕೆ ಬಂದಿರೋದ್ರಿಂದನ ಇದು ಯಾವುದೇ ರೋಗ ಬಂದ್ರೂ ಅದು ತಡ್ಕೊಂಡು ಮತ್ತೆ ಬೆಳೆಯುವಂಥ ಪ್ರವೃತ್ತಿ ಇದೆ. ನೋಡಿ, ಉದಾಹರಣೆಗೆ ಇದೊಂದು ಸಹಜವಾಗಿ ಇಲ್ಲಿ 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 ಇದು ನೋಡಿ, ಈ ಥರದ್ದೊಂದು ಸಮಸ್ಯೆ.
ಹ್ಞೂ ಹ್ಞೂ
ಇಲ್ಲಿ ಒಂದು ಬೋರರು, ರೆಕ್ಕೆ ಬೋರರ್ ಬರುತ್ತೆ, ಇದು ಸಹಜವಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ರೆಕ್ಕೆ ಬೋರರ್ ಬಂದಾಗ ಇದು ಅದೇ ಕೆಮಿಕಲ್ ಫಾರ್ಮಿಂಗಲ್ಲಿ ನಾವೇನಾರ ಮಾಡಿದರೆ ಇಡೀ ಗಿಡಕ್ಕೆ ಆವರಿಸ್ಕೊಳೋದು, ಆದರೆ ಅದು ಆವರಿಸ್ಕೊಳಲ್ಲ, ಅದು ಸಹಜವಾಗಿ ಕಂಟ್ರೋಲಿಗೆ ಬರುತ್ತೆ.
ಹ್ಞೂ ಹ್ಞೂ ಇದಕ್ಕೆ
ಕಾರಣ ಏನು ಅಂತಂದರೆ, ಈ ಒಂದು ಬೋರರ್ ಚಿಟ್ಟೆ ಹುಳ ಯಾವಾಗ ಈ ತೋಟಕ್ಕೆ ಬರುತ್ತೆ, ಬರೋ ಸಂದರ್ಭದಲ್ಲಿ ಅದನ್ನು ಕಂಟ್ರೋಲ್ ಮಾಡೋ ಅಂಥ ಜೇಡಗಳಿರ್ಬೋದು. ಈ ಜೇಡ ಪ್ರಮುಖವಾಗಿ ಜೇಡನೇ, ಅದು ಬೇಸಿಗೆ ಕಾಲದಲ್ಲಿ ಜೇಡ ಬೇಗ ಇಂಪಾರ್ಟೆಂಟು.
ಹೌದು.
ಆ ಜೇಡನ್ನು ತೋರಿಸ್ತೀನಿ, ಬಲೆಗಳು ಅಲ್ಲಲ್ಲಲ್ಲೇ ಇರ್ತವೆ.
ಹ್ಞೂ ಹ್ಞೂ
ಆ ಜೇಡ ಇದನ್ನು ಕಂಟ್ರೋಲ್ ಮಾಡುತ್ತೆ, ಆ ಹುಳನ ಹಿಡಿದು ಬಲೆಗೆ ಹಾಕ್ಕೊಂಡು ಅದನ್ನು ಸಾಯಿಸುತ್ತೆ.
ಓಹೋ,
ಆವಾಗ ಆ ಹುಳಗಳು ಕಂಟ್ರೋಲ್ ಆಗ್ತವೆ, ನೈಸರ್ಗಿಕವಾಗಿ ಅವು ಕಂಟ್ರೋಲಿಗೆ ಬರ್ತವೆ ಕಂಟ್ರೋಲಿಗೆ ಬರ್ತವೆ.
ನೈಸರ್ಗಿಕವಾಗಿ ಕಂಟ್ರೋಲ್ ಆಗ್ತವೆ. ಅಂದರೆ
ಇದು ಅರೇಬಿಕ್ ರೋಬಸ್ಟಕ್ಕೆ ಬರೋಂಥದ್ದು ಮೇನ್ ಸ್ಟೆಮ್ ಬೋರರ್ ಬರಲ್ಲ, ಈ ರೆಕ್ಕೆ ಬೋರರ್ ಬರುತ್ತೆ, ಅದು ಸಹಜವಾಗಿ ಬರುತ್ತೆ.
ಹ್ಞೂ ಹ್ಞೂ ರೆಕ್ಕೆ ಬರೋ ಬರುತ್ತೆ.
ಆದರೆ ಆ ಥರದ ಪ್ರಮಾಣ ನಮಗೆ ಕಡಿಮೆ ಆಗ್ತಾ ಹೋಗ್ತಾ ಇದೆ.
ಓಕೆ,
ಯಾವಾಗ ಡೈವರ್ಸಿಟಿ ಕ್ರಿಯೇಟ್ ಆಯಿತು, ಆ ಡೈವರ್ಸಿಟಿ ಕ್ರಿಯೇಟ್ ಆದಾಗ ಆ ಶತ್ರು ಕೀಟಗಳನ್ನು ನಾಶ ಮಾಡೋಂಥ ಮಿತ್ರ ಕೀಟಗಳು ನಮ್ಮಲ್ಲಿ ಸೃಷ್ಟಿಯಾಗ್ತಾವಲ್ಲ, ಆಗ ಸಹಜವಾಗಿ ಅದು ಕಂಟ್ರೋಲಿಗೆ ಬರ್ತಾ ಹೋಗುತ್ತೆ.
ನಾನು ಈ ಪ್ರಶ್ನೆನ ಯಾಕೆ ಕೇಳಿದೆ ಅಂದರೆ, ಸಾಧಾರಣವಾಗಿ ನಮ್ಮ ಸಾವಯವ ಕೃಷಿಯಲ್ಲಿ ರೈತರುಗಳು ಯಾವ್ದಾದ್ರು ಒಂದು ರೋಗ ಬಂದರೆ ನಾವು ಹುಳಿ ಮಜ್ಜಿಗೆ, ಗಂಜಲ ಇಂಥದ್ದೆಲ್ಲ ಹಾಕುವಂಥ ಒಂದು ಪರಿಪಾಠ ಇದೆ.
ಹ್ಞೂ
ಅದೇ ರೀತಿ ಕಾಫಿಲೂ ಏನಾದ್ರು ಮಾಡ್ತಿದ್ದಾರಾ ಅನ್ನೋ ಒಂದು ಕ್ವಶನಿಗೆ ನಾನು ಕೇಳಿದೆ ಅಷ್ಟೇ.
ಮಾಡ್ಬೋದು, ಕಾಫಿಗೂ ಮಾಡ್ಬೋದು, ಇದಕ್ಕೂ ಒಂದಿಷ್ಟು ಬೇರೆ ಬೇರೆ ಥರದ್ದು ಬಳಸ್ಬೋದು.
ಹಾಂ ಹಾಂ
ನಾವು ಪ್ರಾರಂಭದಲ್ಲಿ ಅವನ್ನೆಲ್ಲ ಸಿದ್ಧ ಮಾಡಿ ಇಟ್ಕೊಂತಿದ್ವಿ. ಅಗ್ನಿಅಸ್ತ್ರ ಇರ್ಬೋದು, ಅಗ್ನಿಅಸ್ತ್ರ ಒಂದೇ ನಾವು ಮಾಡ್ಕೊತ ಇದ್ವಿ. ಬೇವಿನ ಎಲೆ, ಹಸಿಮೆಣಸಿನ್ಕಾಯಿ, ಹೊಗೆ ಸೊಪ್ಪು, ಬೆಳ್ಳುಳ್ಳಿ ಇವನ್ನೆಲ್ಲ ಚಟ್ನಿ ಮಾಡಿ ಗಂಜಲದಲ್ಲಿ ನೆನೆ ಹಾಕಿ ಅದೊಂದು ಲಿಕ್ವಿಡ್ಡು ಔಷಧಿನ ನಿರ್ ನಿರ್ಮಾಣ ತಯಾರು ಮಾಡ್ಕೊತ ಇದ್ವಿ.
ಹ್ಞೂ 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 ಹ್ಞೂ
ಪ್ರಾರಂಭದಲ್ಲಿ ಅಪ್ಲೈ ಮಾಡೋಂಥ ಅವಕಾಶಗಳು ಬಂದು, ಆಮೇಲೆ ನಂತರ ದಿನಗಳಲ್ಲಿ ಯಾವಾಗ ಕಂಪ್ಲೀಟ್ ನ್ಯಾಚುರಲ್ ಫಾರ್ಮಿಂಗ್ ನ್ಯಾಚುರಲ್ ಸಿಸ್ಟಮಿಗೆ ವಾತಾವರಣ ಕನ್ವರ್ಟ್ ಆಯಿತು, ಡೈವರ್ಸಿಟಿ ಯಾವಾಗ ಕ್ರಿಯೇಟ್ ಆಯಿತು, ಆವಾಗ ರೋಗ ಇದ್ರೂ ರೋಗ ತನ್ನಿಚ್ಚಿ ತಾನೇ ಕಂಟ್ರೋಲ್ ಆಗೋಂಥ ಸ್ಥಿತಿ ಬಂತು, ಕೀಟಗಳು ತನ್ನಿಚ್ಚಿ ತಾನೇ ಕಂಟ್ರೋಲ್ ಆಗಕ್ಕೆ ಬಂತು. ಒನ್ ಪರ್ಸೆಂಟು ಮ್ಯಾಕ್ಸಿಮಮ್ ಅಂತಂದರೆ ಒನ್ ಪರ್ಸೆಂಟು ಅಥವಾ ಒನ್ ಪಾಯಿಂಟ್ ಫೈವ್ ಪರ್ಸೆಂಟು ಈ ರೋಗ ಕೀಟದ ಬಾಧೆಗಳು ಬಂದ್ರೂ ಸಹಜವಾಗಿ ಅದು ನಿರ್ಮಾ ನಿರ್ಮೂಲನೆ ಆಗಿ ಹೋಗುತ್ತೆ.
ಅಂದರೆ ಇಂತಿಷ್ಟು ವರ್ಷದ ನಂತರ ತನ್ನ ಅವೇ ಇಮ್ಯುನಿಟಿನ ಬೆಳೆಸ್ಕೊಂಡಿದ್ದಾವೆ.
ಬೆಳೆಸ್ಕೊಂತೆ ನೋಡಿ, ಆಗಲೇ ನಿಮ್ಗೆ ಹೇಳಿದ್ನಲ್ಲ, ಜೇಡ, ಇದು ಇದು ಸಣ್ಣ ಜೇಡ, ಇದು ಬಲೆನ ನಿರ್ಮಾಣ ಮಾಡ್ಕೊಂಡಿದೆ.
ಹಾಂ ಹಾಂ ಹಾಂ
ಈ ಥರ ದೊಡ್ಡ ದೊಡ್ಡ ಜೇಡಗಳು ಇದ್ದಾವೆ.
ಹ್ಞೂ ಹ್ಞೂ ಈ ಭಾಗದಲ್ಲಿ ಅಡಿಕೆಗೆ ನೀವು ಕಾಳುಮೆಣಸು ಹಾಕಿಲ್ಲ, ಅದಕ್ಕೇನಾದ್ರು ಒಂದು ಸ್ಪೆಸಿಫಿಕ್ ಕಾರಣ ಇದೆಯಾ?
ಅಂದರೆ ಅಡಿಕೆಗೆ ಏನಾಯಿತು ಅಂತಂದರೆ, ನಾವು ಮೊದಲು ಒಂದು ಎರಡು ಸಾವಿರ ಗಿಡ ಹಾಕಿದ್ದೆ ಕೆಳಗಡೆಗೆ, ಕಾಪು ಬೆಳೆ ಬಳ್ಳಿ ಹಾಕಿದ್ದು, ಅದು ನ್ಯಾಚುರಲ್ ಫಾರ್ಮಿಂಗ್ನಲ್ಲಿ ಭಾರಿ ಚೆನ್ನಾಗಿ ಬಂದಿತ್ತು.
ಅಡಿಕೆಗೆ ಬಳ್ಳಿ. ಹ್ಞೂ ಹ್ಞೂ
ಆದರೆ ಒಂದು ವರ್ಷದ ಒಂದು ಐದನೇ ವರ್ಷದ ಹಿಂದೆ ಒಂದು ಕಂಟಿನ್ಯೂಸ್ ಆಗಿ ಒಂದು ಇಪ್ಪತ್ತು ದಿನ ಮಳೆ ಬಿಡಲೇ ಇಲ್ಲ, ಆ ಥರ ಕಿಟ್ಕಂತಲ್ಲ, ಅವಾಗ ಅದೆಲ್ಲ ಸತ್ತೋಗ್ಬಿಡ್ತು ಸತ್ತೋಗ್ಬಿಡ್ತು.
ಸತ್ತೋಗ್ಬಿಟ್ಟು.
ಆಮೇಲೆ ಗದ್ದೆಗಳಲ್ಲಿ ಬರಲ್ಲ ಅಂತ ಗೊತ್ತಾಯ್ತು, ಈ ಕೆಲವು ಏರಿಯಾದಲ್ಲಿ ಬರಲ್ಲ ಅದು ಮೆಣಸು, ಆ ಕಾರಣಕ್ಕಾಗಿ ಅದು ನಿಲ್ಲಿಸಿದ್ದೆ.
ಹಾಂ ಹಾಂ
ಈಗ ಇಪ್ಲಿ ಗಿಡಕ್ಕೆ ಕಸಿ ಮಾಡಿರೋಂಥ ಸಸಿನ ಈಗ ಈ ವರ್ಷ ಹಾಕಿದ್ದೀನಿ ಈ ವರ್ಷ ಹಾಕಿದ್ದೀನಿ.
ಈ ವರ್ಷ
ನಮಗೆ ಈ ಕಾಫಿನಲ್ಲಿ ಒಂದು ಹೊಸ ತಳಿ ಸಿಕ್ತು. ಇದರ ಕಲರ್ ನೋಡಿ ಚೇಂಜ್ ಇದೆ, ಈ ಕಾಫಿ ಕಲರು ಚೇಂಜ್ ಇದೆ.
ಈ ಹಾಗಾಗಿ ಇದೊಂದು ಹೊಸ ತಳಿ. ಇದನ್ನು ನಾವು ಇದರ ಅಷ್ಟು ಇಳುವರಿ ಎಷ್ಟು ಬರುತ್ತೆ ಅಂತ ಈಗ ನಾವು ನೋಡಬೇಕಾಗಿದೆ. ನಾವು ನೋಡ್ತೀವಿ. ಇದು ನೋಡಿ, ಬಾರಕ್ಕೆ ಇದು ಇದೇ ಮುರಿದು ಬಿದ್ದಿದೆ.
ಹೌದು, ಇದು ಒಟ್ಟಿಗೆ ನಟ್ಟಂತ ನಟ್ಟಂತ ಗಿಡಗಳು.
ಹೌದೌದು, ಅದ್ರ ಜೊತೆಯಲ್ಲೇ ನೆಟ್ಟಂಥ ಗಿಡ.
ಹಾ ಹಾ
ಹಾಗಾಗಿ ಇದ್ರದ್ದು ಡಿಫ್ರೆಂಟಾಗಿದೆ. ಹಾಗಾಗಿ ಇದನ್ನು ಉಳಿಸ್ಕೊಂಡಿದ್ದೀವಿ. ಉಳಿಸ್ಕೊಂಡು ಮುಂದಿನ ದಿನದಲ್ಲಿ ಇದರದ್ದು ಆವ್ರೇಜ್ ಬೆಳೆ ಎಷ್ಟು ಬರುತ್ತೆ ಅಂತ ನೋಡಿಬಿಟ್ಟು ಆಮೇಲೆ ಪರೀಕ್ಷಾರ್ಥಕವಾಗಿ ಏನಾದ್ರು ಕಾಪಿ ಬೋರ್ಡ್ನವ್ರಿಗೆ ತಿಳಿಸೋಣ ಅಂತಿದ್ದೀನಿ.
ಇದು ಹೇಗಿದೆ ಅಂದ್ರೆ ಎಲ್ಲಾದ್ರ ಮಧ್ಯದಲ್ಲಿ ಇದೊಂದು ಸಪರೇಟು ಅನ್ನಂಗೆ ಎದ್ದು ಕಾಣ್ತಾ ಇದೆ.
ಒಂದು ಸಪ್ರೇಟ್, ಹೌದೌದು, ಸಪ್ರೇಟ್ ಅನ್ನಂಗಿದೆ.
ಹೌದು, ಕಾಫಿ ಕಲರ್ ಕೂಡ ಚೇಂಜ್ ಇದೆ, ಎಲೆ ಕಲರ್ ಕೂಡ ಚೇಂಜ್ ಇದೆ.
ಹೌದೌದು, ಕಲರ್, ಎಲೆ ಎಲೆ ಕಲರು ಮತ್ತು ಹೂವಿ ಹಣ್ಣಿನ ಕಲರು,
ಹೌದು,
ಕಾಯಿ ಕಲರು ಸ್ವಲ್ಪ ಅದರಷ್ಟು ಗ್ರೀನ್ನೆಸ್ ಇರಲ್ಲ, ಸ್ವಲ್ಪ ಮಂದವಾಗಿರುತ್ತೆ, ಮಂದವಾದಂಥ ಕಪ್ಪು ಇರುತ್ತೆ.
ಹಾ ಹಾ
ಈಗ ನೋಡಿ, ಹಣ್ಣಲ್ಲೂ ಈ ಥರದ್ದೇ ಇದೆ. ಇವೆಲ್ಲವೂ ಇದು ಇನ್ನು ಕಾಯಿ, ಇದು ಇದೆಲ್ಲದು ಕಾಯಿ.
ಹೌದು, ಕಂದು ಕಂದು ಹಸಿರು.
ಈ ಕಾಯಿನೇ ಈ ಕಂದು ಕಂದು ಹಸಿರಿನಲ್ಲಿ ಇರುತ್ತೆ.
ಹಣ್ಣಾದ ನಂತರ ಹಣ್ಣು ಇಲ್ಲಿದೆ.
ಹಣ್ಣಾದ ನಂತರ ಹಣ್ಣಲ್ಲಿ ಅದು ಸಹಜವಾಗಿ ಅಲ್ಲಿ ಅಲ್ಲಿ ಬರುತ್ತಲ್ಲ, ಅದೇ ಹಣ್ಣಾಗುತ್ತೆ ಅಷ್ಟೇ.
ಹೌದು ಹೌದು, ಸಾಧಾರಣವಾಗಿ ಪೂರ್ತಿ ಕೆಂಪಾಗಿ ಕಾಣುತ್ತೆ, ಇದು ಕಂದು ಕೆಂಪು ಇದ್ದಂಗೆ.
ಹ್ಞೂ, ಕೆಂಪಾಗಿ, ಹೌದೌದು, ಕಂದು ಕಂದು ಕೆಂಪು.
ಹಾ ಹಾ
ಹಾಗಾಗಿ ಇದನ್ನು ನೋಡ್ಬೇಕು ಈ ಸರಿಗೆ. ಇದೊಂದು ಹೊಸ ತಳಿ ಇದು.
ಇದು ಮೊದಲನೇ ಇಳುವರಿ ಅಲ್ಲ ಅಲ್ಲ, ಇದು ಸುಮಾರು ಸರಿ ಬಂದಿದೆ, ಎರಡನೇ ಇಳುವರಿ.
ಇದು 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 ಎರಡನೇ ಇಳುವರಿ ಇದೆ, ಎರಡನೇ ಇಳುವರಿ ಎರಡನೇ ಇಳುವರಿ.
ಅದ್ಭುತ.
ಅದಕ್ಕೆ ನಾವು ಮುಂದೆ ಯಾವ ಅದು ಹೇಗೆ ಬೆಳೆಯುತ್ತೆ ಅಂತ ನೋಡ್ಕೊಂಡು ಅವ್ರಿಗೆ ಕಾಫಿ ಬೋರ್ಡ್ನವ್ರಿಗೆ ಇದನ್ನು ವಿಚಾರ ಮುಟ್ಟಿಸ್ಬೇಕು ಮುಟ್ಟಿಸ್ಬೇಕು.
ಹಾ ಹಾ ವಿಚಾರವನ್ನು ಮುಟ್ಟಿಸ್ಬೇಕು.
ಹೌದೌದು.
ಹೌದು ಸ್ನೇಹಿತರೆ, ವೀಕ್ಷಕರೇ, ಯಾರು ನೋಡ್ತಾ ಇರ್ತೀರಾ ಅವ್ರಿಗೆ ಬಹುಶಃ ಇಲ್ಲೇ ಒಂದು ಡಿಫ್ರೆನ್ಸ್ ಗೊತ್ತಾಗುತ್ತೆ. ನೋಡಿ, ಇದು ನಾರ್ಮಲ್ ಆಗಿ ಇರುವಂಥದ್ದು ಕೆಂಪು ಮತ್ತೆ ಹಸಿರು.
ಕೆಂಪು
ಹಣ್ಣು ಕೆಂಪಾಗ್ತದೆ, ಕಾಯಿ ಇದ್ದದ್ದು ನಿಮಗೆ ಹಸಿರು. ಇಲ್ಲಿ ನಿಮಗೆ ಆ ಒಂದು ಹಸಿರು ಮತ್ತು ಕೆಂಪಿನ ಕಲರ್ಗಳೇ ಕಾಣೋದಿಲ್ಲ. ನೋಡಿ, ಇಲ್ಲಿ ಹಣ್ಣು ನಿಮಗೆ ಕಂದು ಕೆಂಪು ಇದೆ, ಮತ್ತೆ ಕಾಯಿ ಬಂದ್ಬಿಟ್ಟು ಕಂದು ಹಸಿರಿದೆ.
ಕಾಯಿ
ಜೊತೆಗೆ ಎಲೆ ಕೂಡ, ಅದು ಕೂಡ ನಿಮಗೆ ಸಾಧಾರಣವಾಗಿ ಕಂದು ಕಲರ್ ಇದೆ, ಕಂದು ಹಸಿರು ಕಲರ್ ಇದೆ.
ಕಂದು ಕಂದು ಹಸಿರು ಕಂದು ಕಂದು ಹಸಿರು.